ನಮಸ್ಕಾರ, ಆರೋಗ್ಯ ಸಂಚಿಕೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಾವು ವಿಶೇಷವಾಗಿ ವಯಸ್ಕರಿಗೆ ಲಸಿಕೆ ಅನ್ನುವಂಥ ವಿಷಯದ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ದೇವೆ. ಮಕ್ಕಳಲ್ಲಿ ಮಾತ್ರ ಅಲ್ಲ, ವಯಸ್ಕರಿಗೂ ಕೂಡ ಲಸಿಕೆ ತಗೊಳ್ಳುವಂತಹ ಸಂದರ್ಭಗಳು ಬರ್ತವೆ. ಯಾವ ಸಂದರ್ಭದಲ್ಲಿ ಯಾವ ರೀತಿಯ ಲಸಿಕೆಯನ್ನು ಪಡಿಬೇಕಾಗತ್ತೆ, ಆ ಲಸಿಕೆಯ ಮಹತ್ವ ಏನು, ಆ ಲಸಿಕೆ ಪಡೆದ್ರೆ ಆಗುವಂತಹ ಆರೋಗ್ಯ ಲಾಭಗಳೇನು, ಈ ವಿಷಯದ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ದೀವಿ. ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ನಮ್ಮ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ ವೈದ್ಯಶಾಸ್ತ್ರ ವಿಭಾಗದ ತಜ್ಞ ವೈದ್ಯರಾದಂತಹ ಡಾಕ್ಟರ್ ಭೀಮರಾಯ ದೇವರಮನಿಯವರು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಹಲವಾರು ವರ್ಷಗಳಿಂದ ಲಸಿಕೆ ವಲಯದಲ್ಲಿ ಅವರು ಕೆಲಸ ಮಾಡ್ತಾ ಇದ್ದಾರೆ, ವ್ಯಾಪಕವಾಗಿ ಆಳವಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಡಾಕ್ಟ್ರೇ, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್. ನಮಸ್ಕಾರ.
ಸರ್ವೇ ಸಾಮಾನ್ಯವಾಗಿ ಲಸಿಕೆ ಅಂತಂದ್ರೆ ನಾವು ಮಕ್ಕಳಲ್ಲಿ ಮಾತ್ರ ಲಸಿಕೆ ಅನ್ನುವಂಥದ್ದು ಇದೆ, ವಯಸ್ಕರು ಕೂಡ ಲಸಿಕೆ ಪಡಿಬೇಕಾಗತ್ತೆ ಅನ್ನುವಂಥದ್ದು. ವಯಸ್ಕರು ಲಸಿಕೆ ಪಡಿಬೇಕು ಅಂದ್ರೆ ಯಾವ ಲಸಿಕೆಗಳು ಅವ್ರಿಗೆ ಸೂಕ್ತ ಪಡಿಬೇಕಾಗತ್ತೆ, ಯಾಕೆ ಇವರು ಪಡಿಬೇಕು ಅಂತ? ಮೂಲಭೂತವಾಗಿ ವಯಸ್ಕರು ಅಂತಂದ್ರೆ ನಾವು ಎಷ್ಟು 18 ವರ್ಷದ ನಂತರದವರನ್ನ ವಯಸ್ಕರು ಅಂತ ಕರಿತೀವ ಅಂತ ಹೇಗೆ?
ಎಸ್, ಹೌದು.
ಹ್ಮ್
ಈಗ ವಯಸ್ಕರ ಲಸಿಕೆ ಅಂದರೆ 18 ವರ್ಷ ಮೇಲ್ಪಟ್ಟವರಿಗೆ ಯಾವುದೇ ರೀತಿ ಲಸಿಕೆಗಳು ಬೇಕು ಅನ್ನೋದು ತುಂಬ ಜನಕ್ಕೆ ಅದರ ಅವಗಾಹನೆ ಇಲ್ಲ.
ಹ್ಮ್ ಹ್ಮ್
ಸೊ ಎಲ್ರಿಗೂ ಗೊತ್ತಿದೆ ಈ ಲಸಿಕೆ ಅನ್ನೋಕ್ಕೂ ಎಷ್ಟು ಮಹತ್ವ ಇದೆ, ಅದರಿಂದ ಏನೆಲ್ಲ ಲಾಭ ಇದೆ ಅನ್ನೋದಕ್ಕೆ ನಾವು ಮೂರು ಉದಾಹರಣೆಗಳನ್ನ ಕೊಡ್ಬೋದು.
ಹ್ಮ್ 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 ಹ್ಮ್
ಒಂದು ಸ್ಮಾಲ್ ಪಾಕ್ಸ್ನ ನಾವು ನಿರ್ಮೂಲನೆ ಮಾಡಿರೋದು, ಇನ್ನೂ ಒಂದು ಬಂದುಬಿಟ್ಟು ಪೋಲಿಯೋ.
ಹ್ಮ್
ಈಗ WHO ವಿಶ್ವ ಆರೋಗ್ಯ ಸಂಸ್ಥೆ ಭಾರತ ದೇಶವನ್ನು ಪೋಲಿಯೋ ಮುಕ್ತ ದೇಶ ಅಂತ ಘೋಷಣೆ ಆಗಿದೆ. ಅದೇ ರೀತಿ ತೀರಾ ಇತ್ತೀಚೆಗೆ ನಾವೆಲ್ಲ ತುಂಬ ಕಷ್ಟ ಕಾಟಲೆಗಳನ್ನು ಫೇಸ್ ಮಾಡಿದಂಥ, ಅನುಭವಿಸಿದಂಥದ್ದು ಕೊರೋನಾ ಪ್ಯಾಂಡೆಮಿಕ್ ಇರ್ಬೋದು. ಆ ಕಾಲಘಟ್ಟದಲ್ಲೂ ನಾವು ತುಂಬ ಕೇಸಸ್ಸು, ತುಂಬ ಕರೋನಾ ಕಾಯಿಲೆ ಒಳಗಾಗ್ತಿರೋ ತುಂಬ ಜನ ಇರ್ತಾಯಿದ್ರು.
ಹ್ಮ್
ಬಟ್ ಆ ವ್ಯಾಕ್ಸಿನ್ ಅಂತ ಲಸಿಕೆ, ಕರೋನಾ ವ್ಯಾಕ್ಸಿನ್ ಬಂದಾದ ಮೇಲೆ ಸೊ ಆ ಕಾಯಿಲೆಯ ಒಂದು ತೀವ್ರತೆ, ಹರಡುವಿಕೆ ತುಂಬ ಕಮ್ಮಿ ಆಗಿಬಿಟ್ಟಿದೆ.
ಹ್ಮ್ ಹ್ಮ್
ಮತ್ತು ಬಂದರೂ ಸಹ ಯಾರಿಗಾದರೂ ಆ ಕಾಯಿಲೆ ಒಳಗಾದರೂ ಸಹ ಆ ಒಂದು ಅಡ್ಮಿಷನ್ ಆಗೋದಾಗಲಿ, ದಾಖಲಾತಿ ಆಗೋದಾಗಲಿ ತುಂಬ ಕಮ್ಮಿ ಆಗಿಬಿಡುತ್ತೆ. ಸೊ ಈ ಮೂರು ಲಸಿಕೆಗಳಿಂದ ನಾವು ಅದರ ಮಹತ್ವ ಎಷ್ಟಿದೆ ಅಂತ ನಾವು ಅರ್ಥಕೋಬೋದು.
ಹ್ಮ್ ಹ್ಮ್ ಹ್ಮ್
ಸೊ ಜನಗಳಿಗೆ ಏನಾಗ್ಬಿಟ್ಟಿದೆ ಅಂದರೆ, ಒಂದು ಮಗುವಿಗೆ 5 ವರ್ಷ 10 ವರ್ಷ ಆದಮೇಲೆ ಯಾವುದೇ ಲಸಿಕೆಗಳು ತಗೊಳ್ಳೋ ಅವಶ್ಯಕತೆ ಇಲ್ಲ ಅಂತ ಒಂದು ತಪ್ಪು ಅಭಿಪ್ರಾಯ ಇದೆ.
ಹ್ಮ್ ಹ್ಮ್ ಹ್ಮ್
ಇನ್ನೂ ಒಂದು ಏನಿದೆ ಅಂದರೆ, ಸರ್ಕಾರದ ವತಿಯಿಂದನೂ ಸಹ ಯಾವುದೇ ಒಂದು ಹೇಗೆ ನಾವು ಚಿಕ್ಕ ಮಕ್ಕಳಿಗೆ ಈಗ ರಾಷ್ಟ್ರೀಯ ಲಸಿಕೆ ಕಾರ್ಯಕ್ರಮ ಅಂತ ಯೂನಿವರ್ಸಲ್ ಇಮ್ಯುನೈಸೇಷನ್ ಪ್ರೋಗ್ರಾಮ್ ಅಂತ ಕರಿತೀವಿ, ಆ ರೀತಿಯಾದಂತಹ ಒಂದು ಕಾರ್ಯಕ್ರಮ ದೊಡ್ಡವರಿಗೆ, ವಯಸ್ಕರರಿಗೆ ಇಲ್ಲ.
ಓಕೆ.
ಆಮೇಲೆ ಇನ್ನೂ ಒಂದೇನಂದರೆ ಕಾಮನ್ ಆಗಿ ಇನ್ಶೂರೆನ್ಸು ವಿಮಾ ಕಂಪ್ನಿಗಳಿಂದ ಅದಕ್ಕೆ ರಿಇಂಬರ್ಸ್ಮೆಂಟ್ ಕೊಡೋದಾಗಲಿ ಇಲ್ಲ. ಆಮೇಲೆ ಇನ್ನೊಂದು ಈ ವೈದ್ಯರ ಸಿಬ್ಬಂದಿಗಳಲ್ಲೂ ಸಹ ಅದ್ರ ಬಗ್ಗೆ ಅಷ್ಟೊಂದು ಅವಗಾಹನೆ ಇಲ್ಲ. ಸೊ ಕೆಲವೊಂದು ಸ್ಪೆಷಲ್ ಕಂಡೀಷನ್ಗಳು ಬಿಟ್ಟರೆ ಯೂಶಲಿ ಕಾಮನ್ ಆಗಿ ಯಾರು ಅದಕ್ಕೆ ಸಲಹೆ ಕೊಡೋದಾಗಲಿ ರೆಕಮೆಂಡೇಶನ್ ಕೊಡೋದಾಗಲಿ ಮಾಡೋದಿಲ್ಲ. ಬಟ್ ಜನಸಾಮಾನ್ಯರು ತಿಳ್ಕೊಬೇಕಾಗಿರೋದು ಏನು ಅಂತಂದರೆ, ಸೊ ಈಗ ಭಾರತೀಯ ತಜ್ಞ ವೈದ್ಯರ ಏನು ನಾವು Association of Physician of India ಒಂದು ಸಂಸ್ಥೆ ಅಂತ ಕರಿತೀವಿ, ಅವರ ಒಂದು ಸಲಹೆ ಪ್ರಕಾರ 25 ಕಾಯಿಲೆಗಳಿಗೆ ಲಸಿಕೆಯ ಅಗತ್ಯ ಇದೆ ವಯಸ್ಕರಿಗೆ ಅಂತ ಇದೆ. ಸೊ ಅದರಲ್ಲಿ ಎಲ್ಲಾನು ರೋಟೀನ್ ಆಗಿ ಅಂದರೆ ಸರ್ವೇ ಸಾಮಾನ್ಯವಾಗಿ ತಗೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಕೆಲವರಿಗೆ ಸ್ಪೆಷಲ್ ವಿಶೇಷವಾಗಿ ಅಂತಂದರೆ ಕೆಲವೊಬ್ಬರಿಗೆ ಈಗ ಕಾಯಿಲೆ ಇರೋರು ಅಂದರೆ ಅವರ ಒಂದು ಇಮ್ಯುನಿಟಿ ಕಮ್ಮಿ ಆಗಿರ್ಬೋದು, ಅಥವಾ ಫಾರ್ ಎಕ್ಸಾಂಪಲ್ ಉದಾಹರಣೆಗೆ ಹೇಳಬೇಕಾದ್ರೆ HIV patient ಇರ್ಬೋದು, ಏಡ್ಸ್ ಕಾಯಿಲೆ ಇರೋರು ಇರ್ಬೋದು, ಕೆಲವರು ಈಗ ಕ್ಯಾನ್ಸರು ಅರ್ಬುದ ಕಾಯಿಲೆ ಇರ್ತಕ್ಕಂಥವ್ರು ಅವರಿಗೆ ಇಮ್ಯುನೋಥೆರಪಿ, ಕೀಮೋಥೆರಪಿ ಅಥವಾ ರೇಡಿಯೇಷನ್ ಥೆರಪಿ ತಗೊಂತಿರೋರು ಇರ್ಬೋದು. ಕೆಲವರಿಗೆ ಹುಟ್ಟುತ್ತಾನೆ ಇಮ್ಯುನಿಟಿ ಅಥವಾ ಈ ಒಂದು ಏನು ಕರಿತೀವಿ ಇಮ್ಯುನೋ ಡೆಫಿಷಿಯನ್ಸಿ ಅಂತ ನಾವು ಏನು ಕರಿತೀವಿ ಅದು ಕಮ್ಮಿ ಇರುತ್ತೆ. ಕೆಲವೊಬ್ಬರಿಗೆ ಈಗ ಸ್ಪ್ಲೀನ್ ಅಂತ ಅಂಗ ಇರುತ್ತೆ, ಅದನ್ನು ಕೆಲವೊಂದು ಈಗ ಇಂಜುರಿಗಳಿಂದ, ಅಪಘಾತಗಳಿಂದ ಅಥವಾ ಕೆಲವೊಂದು ಯಾವುದೇ ಒಂದು ಕೆಲವೊಂದು ಕಾಯಿಲೆಗಳಿಗೆ ಔಷಧಿ ಅಂತೇನೋ ಆ ಒಂದು ಅಂಗವನ್ನು ತೆಗೆದುಬಿಟ್ಟಿರ್ತಾರೆ. ಸೊ ಇವರೆಲ್ಲರೂ ಕೆಲವೊಂದು ಕಾಯಿಲೆಗಳಿಗೆ ಮತ್ತೆ ಮತ್ತೆ ಒಳಗಾಗೋ ಒಂದು ಅಪಾಯ ಇದ್ದೇ ಇರುತ್ತೆ. ಸೊ ಇದನ್ನ ತಡೆಗಟ್ಟುವುದಕ್ಕೋಸ್ಕರ ಲಸಿಕೆ ಅನ್ನೋದು ವಯಸ್ಕರಲ್ಲಿ ಅಗತ್ಯ ಇದೆ.
ಇತ್ತೀಚಿನ ದಿನಗಳಲ್ಲಿ ಅಂದ್ರೆ ಕ್ಯಾನ್ಸರ್ ಪ್ರಕರಣಗಳು ಕೂಡ ಹೆಚ್ಚಾಗ್ತಾ ಇರುವಂತದ್ದು. ಕ್ಯಾನ್ಸರ್ ನಿರೋಧಕ ಲಸಿಕೆ ಅಂದ್ರೆ ಕ್ಯಾನ್ಸರ್ ಬರದೇ ಇರೋಂಗೆ ತಡೆಯೋದಕ್ಕೆ ಆ ಲಸಿಕೆ ಹಾಕುವಂತ ಒಂದು ಅಭಿಯಾನ ಕೂಡ ನಡೀತಾ ಇದೆ. ಇದರಲ್ಲಿ ಜನಸಾಮಾನ್ಯರಲ್ಲಿ ಇನ್ನಷ್ಟು ಇದು ಅರಿವು ಮೂಡಿಸಬೇಕು ಅನ್ನುವಂಥ ಒಂದು ಕರೆಯನ್ನು ಕೂಡ ತಜ್ಞ ವೈದ್ಯ ಸಮೂಹ ನೀಡಿರುವಂಥದ್ದು ನಮ್ಮ ಮುಂದೆ ಇರುವಂಥದ್ದು. ತಜ್ಞ ವೈದ್ಯರ ಪ್ರಕಾರ ಅಂದ್ರೆ ಈಗ ಕ್ಯಾನ್ಸರ್ ತಡೆಗಟ್ಟೋದಕ್ಕೆ ಯಾವ ರೀತಿಯ ಲಸಿಕೆಗಳ ಅಗತ್ಯ ಇದೆ, ಎಷ್ಟು ವಯೋಮಿತಿವರೆಗೂ ತಗೊಬಹುದು, ಬರೀ ಹೆಣ್ಮಕ್ಳಿಗೆ ಮಾತ್ರ ಲಸಿಕೆನ, ಗಂಡು ಮಕ್ಳಿಗೂ ಕೂಡ ಲಸಿಕೆ ಇದೆಯಾ ಅಂತ?
ಸೊ ಈ ಪ್ರಶ್ನೆ ಜನಸಾಮಾನ್ಯರ ಇನ್ನೊಂದು ಏನು ಒಂದು ಮಿತ್ ಅಥವಾ ಮೂಢನಂಬಿಕೆ ಇದು ಅಂದ್ರೆ, ಎಲ್ಲರೂ ಏನು ಲಸಿಕೆ ಅಂದ್ರೆ ಸೋಂಕು ನಿವಾರಕ ಆ ತರ ಒಂದು ಭಾವನೆ ಇದೆ. ಸೊ ಬಟ್ ಕೆಲವೊಂದು ಕ್ಯಾನ್ಸರ್ಗಳು, ಫಾರ್ ಎಕ್ಸಾಂಪಲ್ ಉದಾಹರಣೆಗೆ ಹೇಳ್ಬೇಕಂದ್ರೆ ಗರ್ಭಕಂಠದ ಕ್ಯಾನ್ಸರ್, ಸರ್ವೈಕಲ್ ಕ್ಯಾನ್ಸರ್ ಅನ್ನೋದು ಕೂಡ ವೈರಸ್ಸಿಂದ ಬರುತ್ತೆ. ಆ ವೈರಸ್ ಬಂದ್ಬಿಟ್ಟು ವುಮನ್ ಪೆಪಿಲೋಮಾ ವೈರಸ್ ಅಂತ. ಅದಕ್ಕೆ ಹಲವಾರು ವೈರಸ್ಸು ಜಾತಿಗಳಿದೆ, ಸಬ್ಸ್ಟ್ರೈನ್ಸ್ ಅಂತ ನಾವು ಕರಿತೀವಿ. 6, 11 ಅಂದ್ರೆ 6, 11, 16, 18 ಈ ಥರ ಸ್ಟ್ರೈನ್ಸ್ ಎಲ್ಲ ಇದೆ. ಸೊ ಇದಕ್ಕೆ ವ್ಯಾಕ್ಸಿನ್ ಅಥವಾ ಈ ಲಸಿಕೆ ತಗೊಳ್ಳೋದ್ರಿಂದ ಆ ಗರ್ಭ ಕ್ಯಾನ್ಸರ್ ಬರತಕ್ಕಂಥ ಒಂದು ಅವಕಾಶವನ್ನು ಒಂದು ಇದನ್ನು ತುಂಬ ಕಮ್ಮಿ ಮಾಡ್ಬೋದು. ಸೊ ಅದಕ್ಕೆ ಒಂದು ಟೈಮ್ ಲಿಮಿಟ್ ಇದೆ, ಅಂದರೆ ಯಾವ ಟೈಮಲ್ಲಿ ಯಾವ ಒಂದು ವಯಸ್ಸಲ್ಲಿ ತಗೋಬೇಕು, ಯಾವಾಗ ತಗೋಬೇಕು, ಅದ್ರ ಮುಂಚೆ ಏನು ಮುಂಜಾಗ್ರತೆ ತಗೋಬೇಕು, ಯಾವಾಗ ತೊಗೊಂಡ್ರೆ ಉತ್ತಮವಾದಂಥ ಫಲಿತಾಂಶ ಪಡಿಬೋದು ಅನ್ನೋದಕ್ಕೆ ಕೆಲವೊಂದು ಜನ ತಿಳ್ಕೋಬೇಕು. ಸೊ ಲಸಿಕೆಯಿಂದ ಬರೀ ಸೋಂಕು ನಿವಾರಣೆ ಮಾತ್ರ ಅಲ್ಲ, ಗರ್ಭಕಂಠದ ಕ್ಯಾನ್ಸರ್ನು ಕೂಡ ತಡೆಗಟ್ಬೋದು. ಅದಕ್ಕೆ ಇರೋ ವ್ಯಾಕ್ಸಿನ್ ಅಂದರೆ ವುಮನ್ ಪೆಪಿಲೋಮಾ ವೈರಸ್. ಇದನ್ನ ಸರ್ವೇ ಸಾಮಾನ್ಯವಾಗಿ ಹೆಣ್ಮಕ್ಳು ತಗೋಬೇಕು. ಯಾವಾಗ ತಗೋಬೇಕಂದ್ರೆ ಅವರು ಮದುವೆಗೆ ಮುಂಚೆ ಇನ್ನೂ ಕ್ಲಿಯರ್ ಆಗಿ ಅಥವಾ ಸ್ಪಷ್ಟವಾಗಿ ಹೇಳ್ಬೇಕಂದ್ರೆ ಲೈಂಗಿಕ ಸಂಪರ್ಕವನ್ನು ಹೊಂದುವ ಮುಂಚೆ ತಗೋಬೇಕು. ಏನಕ್ಕಂದರೆ ಅವರಿಗೆ ಹ್ಯೂಮನ್ ಪೆಪಿಲೋಮಾ ವೈರಸ್ ಅನ್ನೋದು ಅವರ ದೇಹಕ್ಕೆ ಸೇರೋದು ಈ ಲೈಂಗಿಕ ಸಂಪರ್ಕದಿಂದ. ಸೊ ಅದಕ್ಕಿಂತ ಮುಂಚೆ ತಗೊಂಡ್ರೆ ಅದರದ ಒಂದು ಸಕ್ಸಸ್ಫುಲ್, ಅದರ ಒಂದು ಯಶಸ್ಸು ಜಾಸ್ತಿ ಇರುತ್ತೆ. ಸೊ ಅದರಲ್ಲಿ 3-4 ಥರದ ವ್ಯಾಕ್ಸಿನ್ಗಳಿದೆ. ಇಂಡಿಯಾದಲ್ಲಿ ಈಗ ಬೈವ್ಯಾಲೆಂಟ್ ಅಂತ ಇದೆ, ಕ್ವಾಡ್ರಿವ್ಯಾಲೆಂಟ್ ಅಂತ ಇದೆ, 9 ವ್ಯಾಲೆಂಟ್ ಇರ್ತಕ್ಕಂಥ ವ್ಯಾಕ್ಸಿನ್ ಕೂಡ ಇದೆ. ಸೊ ಅದನ್ನು ಯಾವಾಗ ತಗೋಬೇಕು ಅಂದರೆ ಎರಡು ಥರ ಉದಾಹರಣೆಗಳಿದೆ. 9ನೇ ವಯಸ್ಸಿಂದ 14ನೇ ವಯಸ್ಸಲ್ಲಿ ತಗೊಂಡ್ರೆ 2 ಡೋಸಸ್ ಸಾಕು.
ಹ್ಮ್ ಹ್ಮ್ ಹ್ಮ್
ಸಪೋಸ್ ಅವರೇನಾದರೂ ಈ ಒಂದು ಅವಕಾಶವನ್ನು ಮಿಸ್ ಮಾಡಿಕೊಂಡಿದ್ರೆ, ತೊಗೊಳಕ್ಕಾಗಿಲ್ಲ ಅಂದರೆ ಅವರು 15ನೇ ವರ್ಷದಿಂದ 26ನೇ ವರ್ಷದಲ್ಲಿ ತಗೊಂಡ್ರೆ ಇನ್ನೂ ಉತ್ತಮವಾದ ಫಲಿತಾಂಶವನ್ನು ಪಡೆಯಬಹುದು. ಆ ಒಂದು ವಯಸ್ಸಲ್ಲಿ ಅವರು ತಗೊಂಡ್ರೆ ಅದನ್ನು ಅವರು 3 ಡೋಸಸ್ ತಗೋಬೇಕಾಗುತ್ತೆ.
ಹ್ಮ್ ಹ್ಮ್ 26 ವರ್ಷದ ಒಳಗಡೆ.
15 ವರ್ಷ ಮೇಲ್ಪಟ್ಟು, 26 ವರ್ಷ ಒಳಗಡೆ 15 ವರ್ಷ ಮೇಲ್ಪಟ್ಟು. ಸೊ 9ನೇ ವಯಸ್ಸಿಂದ 14 ವರ್ಷ ಆದರೆ 2 ಡೋಸಸ್ ಸಾಕು.
ಹ್ಮ್ ಹ್ಮ್ ಹ್ಮ್
ಈಗಿರೋ ಒಂದು ರೆಕಮೆಂಡೇಶನ್ ಅಥವಾ ಒಂದು ಸಲಹೆ ಪ್ರಕಾರ 45 ವರ್ಷದವರೆಗೂ ಕೂಡ ತಗೋಬೋದು ಅಂತ ಇದೆ ಹೆಣ್ಮಕ್ಳಿಗೆ ಮಾತ್ರ.
ಇದು ಬರೀ ಹೆಣ್ಮಕ್ಳಿಗೆ ಮಾತ್ರ ಇದು. ಹ್ಮ್ ಹ್ಮ್ ಹ್ಮ್
ಸೊ ಅವರಿಗೆ ಇದು ತುಂಬ ರೆಕಮೆಂಡೇಶನ್ ಇರೋದು.
ಓಕೆ.
45 ವರ್ಷದವರೆಗೂ ಒಳಗಾದರೂ ತಗೋಬೋದು.
ಹ್ಮ್ ಹ್ಮ್
ಕೆಲವೊಂದು ಟೈಮ್ ಅವರಿಗೆ ಈಗ ಮದುವೆ ಆದ್ಮೇಲೂ ತಗೋಬೋದಾ ಅಂದರೆ ತಗೋಬೋದು.
ಹ್ಮ್
ಸೊ ಅಟ್ಲೀಸ್ಟ್ ನಾವು ಏನಂದರೆ ಏನೂ ಇಲ್ಲದೆ ಇರೋದಕ್ಕಿಂತ ಅದರ ಸ್ವಲ್ಪ ಆದರೂ ಅದರ ಒಂದು ಬೆನಿಫಿಟ್ಟು, ಅದರ ಒಂದು ಪ್ರಿವೆನ್ಷನ್ನ ನಾವು ಪಡ್ಕೋಬೋದು. ಇನ್ನೊಂದು ಏನಂದರೆ ಈಗ ಕ್ಯಾನ್ಸರ್ ಬಂದಾದಮೇಲೆ ಅದಕ್ಕೆ ಔಷಧಿ ಕೊಡತಕ್ಕಂಥದ್ದು ಅಡ್ಡ ಪರಿಣಾಮಗಳಿರುತ್ತೆ, ಸಕ್ಸಸ್ಫುಲ್ ರೇಟ್ಸ್ ತುಂಬ ಕಮ್ಮಿ ಇರುತ್ತೆ. ಸೊ ಅದರಿಂದ ಅವರಿಗೆ ವೈದ್ಯಕೀಯ ವೆಚ್ಚನೂ ಜಾಸ್ತಿ ಆಗ್ಬೋದು. ಬಟ್ ಇನ್ನೊಂದು ಏನು ತಿಳ್ಕೋಬೇಕು ಅಂದರೆ, ನೀವು ಹ್ಯೂಮನ್ ಪೆಪಿಲೋಮಾ ವೈರಸ್ ತೊಗೊಂಡು ವ್ಯಾಕ್ಸಿನ್ ತೊಗೊಂಡ ಲಸಿಕೆ ತೊಗೊಂಡ ತಕ್ಷಣ ನಿಮಗೆ ಕ್ಯಾನ್ಸರೇ ಬರೋದಿಲ್ಲ ಅಂತಂದು ಯಾರೂ ಅನ್ಕೋಬಾರ್ದು.
ಹ್ಮ್ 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 ಅಲ್ಲ, ಅದಕ್ಕೆ ಮುಂಚೆ ಇದು ಹೆಣ್ಮಕ್ಳಿಗೆ ಮಾತ್ರ ಸೀಮಿತನ, ಗಂಡ್ ಮಕ್ಳು ಕೂಡ ತಗೊಬೇಕು ಅನ್ನುವಂಥದ್ದು ಇದೆ?
ಆ ಗಂಡು ಮಕ್ಕಳಿಗೂ ಅವಶ್ಯಕತೆ ಇದೆ.
ಗಂಡ್ ಮಕ್ಳಿಗೂ ಇದು ಅವಶ್ಯಕತೆ ಇದೆಯಾ? ಇದ್ರೆ ಅವ್ರಿಗೆ ಎಷ್ಟು ಡೋಸು, ಯಾವ?
ಸೇಮ್ ಡೋಸಗಳಲ್ಲಿ ಏನು ವ್ಯತ್ಯಾಸ ಇಲ್ಲ, ಅವರು ಸೇಮ್ ಗೈಡ್ಲೈನ್ ಫಾಲೋ ಮಾಡಬೇಕಾಗುತ್ತೆ.
ಹ್ಮ್ ಹ್ಮ್ ಓಕೆ.
9ರಿಂದ 14 ವರ್ಷ, 15ರಿಂದ 26 ವರ್ಷ, ಅದ 45 ವರ್ಷವರೆಗೂ ಕೂಡ ಮದುವೆ ಆದರೂ ಸಂಪರ್ಕ ಪಡೆದಿದ್ರು, ಲೈಂಗಿಕ ಸಂಪರ್ಕ ಇದ್ರೂ ಸಹ ಅವರು ತಗೋಬೋದು.
ಹ್ಮ್ ಹ್ಮ್ ಹ್ಮ್
ಬಟ್ ಅತ್ಯುತ್ತಮವಾದ ಫಲಿತಾಂಶ ಬೇಕು ಅಂದರೆ ಲೈಂಗಿಕ ಸಂಪರ್ಕ ಇದಾಗೋದಕ್ಕಿಂತ ಮುಂಚೆ ತಗೊಂಡ್ರೆ ತುಂಬ ಉತ್ತಮ.
ಹ್ಮ್ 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 ಅಂದ್ರೆ ತಗೊಂಡ್ಮೇಲೆ ಇದರಿಂದ ಪರಿಣಾಮಗಳೇನಾಗಬಹುದು ಅಂತ?
ಇನ್ನೊಂದೇನೆಂದರೆ ತಗೊಂಡ್ಮೇಲೆ ಅಡ್ಡ ಪರಿಣಾಮಗಳು ಅದೇ ರೀತಿ ತುಂಬ ದೀರ್ಘಕಾಲೀನವಾಗಲಿ ಅಲ್ಪಕಾಲೀನವಾಗಲಿ ಯಾವುದೇ ಅಡ್ಡ ಪರಿಣಾಮಗಳಿಲ್ಲ.
ಆಗಲ್ಲ. ಹ್ಮ್
ಸರ್ವೇ ಸಾಮಾನ್ಯವಾಗಿ ಅವರಿಗೆ ಇಂಜೆಕ್ಷನ್ ಮಾಡಿದಾಗ, ಇಂಜೆಕ್ಷನ್ ಮಾಡಿದ ಸೈಟಲ್ಲಿ ಇದರಲ್ಲಿ ಸ್ವಲ್ಪ ನೋವು, ಅಲ್ಲಿ ಸ್ವಲ್ಪ ಊತ, ಸ್ವಲ್ಪ ಕೆಲವು ದಿನಗಳಿಗೆ ಜ್ವರ, ಈ ಥರ ಮೈಕೈ ನೋವು, ಸುಸ್ತು ಇರ್ಬೋದು.
ಹ್ಮ್ ಹ್ಮ್
ಅದು ಕೆಲವೊಂದು ದಿನಗಳಲ್ಲಿ ಅದು ವಾಸಿ ಆಗ್ಬಿಡುತ್ತೆ. ಯಾವುದೇ ಮೆಡಿಕೇಷನ್ ತೊಗೊಂಡ್ರು ತೊಳೆದ್ರೆ ವಾಸಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಇದನ್ನು ಆಮೇಲೆ ಇನ್ನೊಂದೇನೆಂದರೆ ವ್ಯಾಕ್ಸಿನ್ ತೊಗೊಂಡ್ಮೇಲೆನೂ ಕೂಡ ಈಗೇನು ಇಂಡಿಯನ್ ಗೈಡ್ಲೈನ್ಸಲ್ಲಿ ಏನು ಹೇಳ್ತಾರೆ, ಅವರು ಫ್ರೀಕ್ವೆಂಟಾಗಿ ಪ್ಯಾಪ್ಸ್ಮಿಯರ್ ವರ್ಷಕ್ಕೊಂದ್ಸರಿ ಮಾಡಿಸ್ಕೋಬೇಕು ಅಂತ ಅದನ್ನು ಫಾಲೋ ಮಾಡಬೇಕು.
ಹ್ಮ್ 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 ಹ್ಮ್
ಸೊ ಇದು ಹ್ಯೂಮನ್ ಪೆಪಿಲೋಮಾ ವೈರಸ್ ವ್ಯಾಕ್ಸಿನ್ ಬಗ್ಗೆ.
ಹ್ಮ್ ಹ್ಮ್ ಸೊ ಇದಕ್ಕೆ ಇನ್ನ ಸಾಮಾನ್ಯವಾಗಿ ನಾವು ವ್ಯಾಕ್ಸಿನ್ ಕೊಡುವಂಥದ್ದು ಏನಾದ್ರು ಗಾಯ ಆಯಿತು ಅಥವಾ ಕಬ್ಬಿಣ ತಗಲಿ ಇದಾಗಿರುವಂಥದ್ದು, ಏನೋ ಸೋಂಕ ಇದಾಗತ್ತೆ, ಸೆಪ್ಟಿಕ್ ಆಗತ್ತೆ, ಸೆಪ್ಟಿಕ್ಗೋಸ್ಕರ ಲಸಿಕೆ ತಗೊಳ್ಳುವಂಥದ್ದು, ಈ ಥರದ್ದು ಕೂಡ ಇದೆ. ಅದು ಹೇಗೆ, ಅದರಿಂದ ಏನು ಪ್ರಯೋಜನ ಆಗತ್ತೆ ಅಂತ?
ಈಗ ಎಲ್ರಿಗೂ ಏನಂದರೆ, ಈ ಗಾಯ ಆದಾಗ ಸಪೋಸ್ ಅಂದರೆ ಅದು ಈ ಸೂಜಿ ಇರ್ಬೋದು, ಬ್ಲೇಡ್ಸ್ ಇರ್ಬೋದು, ಅಥವಾ ಅಪಘಾತಗಳಾದಾಗ ಏನಾಗುತ್ತೆ, ಅಲ್ಲಿ ಟೆಟನಸ್ ಅನ್ನೋ ಒಂದು ಬೆಸಿಲೈ ಆ ಒಂದು ಇದ್ರ ಮೇಲೆ ಇರುತ್ತೆ. ಸೊ ಅದನ್ನು ನಾವು ತಡೆಗಟ್ಟೋಕ್ಕೋಸ್ಕರ ನಾವು ಟೆಟನಸ್ ಅನ್ನೋ ವ್ಯಾಕ್ಸಿನ್ನ ನಾವು ಕೊಡ್ತಾ ಇರ್ತೀವಿ.
ಓಕೆ.
ಸೊ ಯೂಶಲಿ ಎಲ್ಲ ಯೂನಿವರ್ಸಲ್ ಇಮ್ಯುನೈಸೇಷನ್ ಪ್ರೋಗ್ರಾಮ್, ಇನ್ನು ರಾಷ್ಟ್ರೀಯ ಲಸಿಕಾ ಕಾರ್ಯಕ್ರಮ ಇದೆ ಚಿಕ್ಕ ಮಕ್ಕಳಿಗೆ, ಅವರಲ್ಲಿ ಇದನ್ನು ಫಸ್ಟು 5 ಇಯರ್ಸ್ ಒಳಗೆ, ಪ್ರಥಮ 5 ವರ್ಷ ಒಳಗಡೆ ಕೊಟ್ಟಿರ್ತಾರೆ.
ಹ್ಮ್
ಆಮೇಲೆ ಫ್ರೀ ರೆಗ್ಯುಲರ್ ಇಂಟರ್ವಲ್ಗಳಲ್ಲಿ ಸಹ ಆ ವ್ಯಾಕ್ಸಿನ್ ಕೊಡ್ತಾ ಇರ್ತಾರೆ.
ಹ್ಮ್ ಹ್ಮ್
ಸೊ ಎಲ್ರಿಗೂ ಇರೋದೇನೆಂದರೆ, ಪ್ರತಿ ಬಾರಿ ಆ ಥರ ಅಪಘಾತ ಆದಾಗ, ಆ ಥರ ಈ ಥರ ಬ್ಲೇಡ್ಗಳಿಂದ ಆಗಲಿ, ಸೂಜಿಗಳಿಂದ ಆಗಲಿ, ಲೋಹಗಳಿಂದ ಆದಾಗ ಜನರು ಮತ್ತೆ ಮತ್ತೆ ಆ ಒಂದು ವ್ಯಾಕ್ಸಿನ್ ಪಡೀತಕ್ಕಂಥ ಒಂದು ಅಭ್ಯಾಸ ಇದೆ.
ಹ್ಮ್ ಹ್ಮ್
ನಾನು ಇದು ಬಟ್ ಸಲಹೆ ಇರೋದೇನೆಂದರೆ, ಗೈಡ್ಲೈನ್ಸ್ ಇರೋದೇನೆಂದರೆ, ಒಂದು ಸರಿ ನೀವು ಈಗ ಟೆಟನಸ್ ವ್ಯಾಕ್ಸಿನ್ನ ತೊಗೊಂಡ್ರೆ ನೆಕ್ಸ್ಟ್ 10 ವರ್ಷದವರೆಗೂ ಆ ಒಂದು ವ್ಯಾಕ್ಸಿನ್ನ ನಾವು ತಗೊಳ್ಳೋ ಅವಶ್ಯಕತೆ ಇರೋದಿಲ್ಲ.
ಹ್ಮ್ ಓಕೆ.
ಕೆಲವೊಂದು ಸಂದರ್ಭಗಳು ಯಾವಾಗ ಅಂದರೆ, ನಿಮ್ಮ ಕಾಯಿಲೆ ತುಂಬ ದೊಡ್ಡದಿತ್ತು, ತುಂಬ ಕಂಟ್ಯಾಮಿನೇಷನ್ ಇತ್ತು ಅಂದಾಗ ಆವಾಗ 5 ವರ್ಷಗಳ ನಂತರ ನೀವು ತಗೋಬೋದು. ಇಲ್ಲ ಅಂದರೆ 10 ವರ್ಷಗಳಿಗೆ ಒಂದ್ಸರಿ ಟೆಟನಸ್ ವ್ಯಾಕ್ಸಿನ್ಗಳನ್ನ ತೊಗೊಂಡ್ರೆ ಆಯಿತು.
ಹ್ಮ್ ಹ್ಮ್ ಹ್ಮ್
ಸೊ ಟೆಟನಸ್ ವ್ಯಾಕ್ಸಿನ್ ಎಲ್ಲರೂ ತಗೋಬೇಕು, ಹೌದು.
ಹ್ಮ್ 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 ಎಲ್ಲರೂ ತಗೊಬೇಕಾ ಇದು? ಹ್ಮ್ ಹ್ಮ್ ಹ್ಮ್
10 ವರ್ಷಕ್ಕೆ ಒಮ್ಮೆ ನಿಮಗೆ ಗಾಯ ಆಗಲಿ ಗಾಯ ಆಗದೇ ಇರಲಿ, 10 ವರ್ಷಗಳಿಗೆ ಒಂದ್ಸರಿ ಟೆಟನಸ್ ವ್ಯಾಕ್ಸಿನ್ ತಗೋಬೇಕು. ಈಗ ಇರೋ ಒಂದು ರೆಕಮೆಂಡೇಶನ್ ಅಥವಾ ಸಲಹೆ ಏನಂದರೆ, ಟೆಟನಸ್ ವ್ಯಾಕ್ಸಿನ್ ಜೊತೆನೆ ಅವರು ಡಿಪ್ತೀರಿಯಾ ವ್ಯಾಕ್ಸಿನ್ಸ್ ಸಹ ಕೊಟ್ಬಿಡ್ತಾರೆ. ಸೊ 10 ವರ್ಷಗಳಿಗೆ ಒಂದ್ಸರಿ ಟೆಟನಸ್ ವ್ಯಾಕ್ಸಿನ್ ತಗೋಬೇಕು, ಗಾಯ ಆಗಲಿ ಆಗದೇ ಇರಲಿ.
ಹ್ಮ್ ಹ್ಮ್ ಹ್ಮ್
ಬಟ್
ಹ್ಮ್ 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 ಈ ರೇಬಿಸ್ ಕೂಡ ಇತ್ತೀಚಿನ ದಿನಗಳಲ್ಲಿ ನೋಡಿ ಸುಪ್ರೀಂ ಕೋರ್ಟ್ವರೆಗೂ ಕೂಡ ಪ್ರಕರಣಗಳು ಹೋಗಿದ್ದಾವೆ. ಬಹಳ ವ್ಯಾಪಕವಾಗಿ ಚರ್ಚೆನೂ ಕೂಡ ಆಗ್ತಾ ಇದೆ. ಈ ನಾಯಿ ಕಡಿತದಿಂದ ಇರಬಹುದು ಅಥವಾ ಬೇರೆ ಬೇರೆ ಕಾರಣಗಳಿಂದ ರೇಬಿಸ್ ಬರುವಂಥದ್ದು, ರೇಬಿಸ್ ನಿರೋಧಕ ಲಸಿಕೆ ತರ ಏನಾದರೂ ಇದೆಯಾ?
ಈಗ ರೇಬೀಸಿಗೆ ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲೂ ಕೂಡ ಅದರ ಒಂದು ವ್ಯಾಕ್ಸಿನ್ನು ಉಚಿತವಾಗಿ ಲಭ್ಯವಿದೆ.
ಹ್ಮ್
ಸೊ ರೇಬೀಸ್ ವ್ಯಾಕ್ಸಿನ್ ಏನಕ್ಕೆ ತಗೋಬೇಕು ಅಂತಂದರೆ, ಯಾರಿಗಾದರೂ ಒಬ್ಬರಿಗೆ ಒಂದು ನಾಯಿ ಕಚ್ಚಿ, ಒಂದು ಪ್ರಾಣಿ ಕಚ್ಚಿ ಅವ್ರಿಗೆ ಏನಾದರೂ ರೇಬೀಸ್ ಬಂದರೆ ಅದರಿಂದ 100% ಅಂದರೆ 100% ಅವರಿಗೆ ಸಾವು ಸಂಭವಿಸ್ಬೋದು.
ಹ್ಮ್ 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 ಹ್ಮ್
ಆ ಒಂದು ಪಾಸಿಬಿಲಿಟಿ ಇರುತ್ತೆ. ಅಂದರೆ ಇದಕ್ಕೆ ಏನು Kannada ದಲ್ಲಿ ಜನರಲ್ ಆಗಿ ಹೇಳ್ತಾರೆ, ಈಗ prevention is better than cure ಅನ್ನೋದಕ್ಕೆ ಅತ್ಯುತ್ತಮ ಉದಾಹರಣೆ ಅಂದರೆ ಅದು ರೇಬೀಸ್ ಕಾಯಿಲೆ.
ಹ್ಮ್
ಒಂದ್ಸರಿ ಅವ್ರಿಗೆ ರೇಬೀಸ್ ಬಂತು ಅಂದರೆ ಅದಕ್ಕೆ ಯಾವುದೇ ಟ್ರೀಟ್ಮೆಂಟ್ ಆಗಲಿ ಚಿಕಿತ್ಸೆ ಆಗಲಿ ಫಲಕಾರಿ ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೆ ಬೆಸ್ಟ್ ಏನಂದರೆ ನಾವು ರೇಬೀಸ್ ವ್ಯಾಕ್ಸಿನನ್ನು ತಗೋಬೇಕು.
ಹ್ಮ್ ಹ್ಮ್
ಸೊ ಇದೆಲ್ಲ ಎರಡು ರೀತಿ ಇದೆ. ಒಂದೇನಂದರೆ ಪ್ರೀ ಎಕ್ಸ್ಪೋಸರ್ ಪ್ರೊಫಿಲ್ಯಾಕ್ಸಿಸ್ ಅಂತ. ಪ್ರೀ ಎಕ್ಸ್ಪೋಸರ್ ಅಂದರೆ ನಮಗೆ ಯಾವುದೇ ಒಂದು ಈ ಪ್ರಾಣಿ ಕಚ್ಚದಿರೋದಕ್ಕೆ ಮುಂಚೆ ತಗೊಳ್ಳೋದಕ್ಕೆ ಪ್ರೀ ಎಕ್ಸ್ಪೋಸರ್ ಅಂತ ಕರಿತೀವಿ.
ಅಂದ್ರೆ ಇದು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಲಭ್ಯ ಇದೆಯಾ ಇದು?
ಲಭ್ಯ ಇದೆ, ಅಲ್ಲೂ ಲಭ್ಯ ಇದೆ.
ಹ್ಮ್
ಸೊ ಅವು ಯಾರು ತಗೋಬೇಕು ಅಂದರೆ, ಯಾರು ಈಗ ಪೆಟ್ ಓನರ್ಸ್, ಈಗ ನಾಯಿಗಳನ್ನ ಸಾಕ್ತಾ ಇರ್ತಾರೋ, ಬೆಕ್ಕು ಸಾಕ್ತಾ ಇರ್ತಾರೋ, ಅಥವಾ ಈ ಜ್ಯೂಸಲ್ಲಿ ಕೆಲಸ ಮಾಡ್ತಾ ಇರ್ತಾರೋ, ಪಶು ವೈದ್ಯರು, ಆಮೇಲೆ ಕೆಲವೊಬ್ಬರು ಈಗ ಕಾಡುಗಳಲ್ಲಿ ಸಂಚಾರ ಮಾಡ್ತಿರೋರು, ಈ ಗುಹೆಗಳಲ್ಲಿ ಸಂಚಾರ ಮಾಡ್ತಿರೋರು ಕೂಡ ಈ ಒಂದು ವ್ಯಾಕ್ಸಿನನ್ನು ತಗೋಬೇಕು.
ಬುಡಕಟ್ಟು ಜನರಿಗೆ ಇದು ಅಗತ್ಯ ಇದೆ, ಅಗತ್ಯ ಇದೆ.
ಅಗತ್ಯ ಇದೆ. ಯಾಕಂದ್ರೆ ಅದೆಲ್ಲ ಕಾಡಲ್ಲೆಲ್ಲ ಬಾವಲಿ ಇದ್ರೆ ಅಲ್ಲೂ ಎನಿಮಲ್ಸ್ ಇರುತ್ತೆ, ಆಮೇಲೆ ನಾಯಿಗಳಿರುತ್ತೆ, ಬೆಕ್ಕುಗಳಿರುತ್ತೆ. ಸೊ ಅದರಿಂದನೂ ಸಹ ಅವ್ರು ಕಚ್ಚಿದ್ರೆ ಅವ್ರಿಗೂ ಈ ಕಾಯಿಲೆ ಬರತಕ್ಕಂಥ ಸಂಭವ ಉಂಟು. ಸೊ ಇದರಲ್ಲಿ ಅಂದರೆ ಪ್ರೀ ಎಕ್ಸ್ಪೋಜರ್ ಅಂತ ಕರೆಯೋದ 3 ತಗೋಬೇಕು. 3 ಲಸಿಕೆಗಳನ್ನ ತಗೋಬೇಕು. ಯಾವಾಗ ತಗೋಬೇಕು ಅಂದರೆ 0 ಅಂದರೆ ನೀವು ವ್ಯಾಕ್ಸಿನ್ ಯಾವತ್ತು ತಗೊಂತೀರೋ ಅದನ್ನು ನಾವು 0 ದಿನ ಅಂತ ಕರಿತೀವಿ, 0 ದಿನ ಅಂತ ಕರಿತೀವಿ. ಅದಾದ 3 ದಿನ ಆದಮೇಲೆ ಇನ್ನೊಂದು ವ್ಯಾಕ್ಸಿನ್ ತಗೋಬೇಕು. ಫಸ್ಟ್ ವ್ಯಾಕ್ಸಿನ್ ತೊಗೊಂಡು 7 ದಿನ ಆದಮೇಲೆ ಇನ್ನೊಂದು ವ್ಯಾಕ್ಸಿನ್ ತಗೋಬೇಕು. ಅಲ್ಲಿಗೆ 3 ಲಸಿಕೆಗಳ ಕಂಪ್ಲೀಟ್ ಆಗುತ್ತೆ. ಸಪೋಸ್ ನಾಳೆ ಇವರಿಗೇನಾದರೂ ನಾಯಿ ಕಚ್ಚಿತು ಅಂತ ತಿಳ್ಕೊಳ್ಳಿ, 3 ತಿಂಗಳಾದಮೇಲೆ ಕಚ್ಚಿತಂದರೆ ಅವಾಗ ಅವರು 2 ವ್ಯಾಕ್ಸಿನ್ ತೊಗೊಂಡ್ರೆ ಸಾಕು. ಆಲ್ರೆಡಿ ಪ್ರೀ ಎಕ್ಸ್ಪೋಜರ್ ತೊಗೊಂಡಿರೋದ್ರಿಂದ ಈ ಎಲ್ಲ ಜನಸಾಮಾನ್ಯರಿಗೆ ಏನು 5 ಥರದ 5 ದಿನ 5 ವ್ಯಾಕ್ಸಿನ್ಗಳನ್ನು ಕೊಡ್ತಾರೆ, ಅದು ಕೊಡೋ ಅವಶ್ಯಕತೆ ಇರೋದಿಲ್ಲ. ಪೋಸ್ಟ್ ಎಕ್ಸ್ಪೋಜರ್ ಅಂದರೆ ಈಗ ಯಾವಾಗಾದ್ರೂ ನಾವು ದಾರಿಯಲ್ಲಿ ಹೋಗ್ತಾ ಇರ್ತೀವಿ, ನಾಯಿ ಬಂದು ಕಚ್ಚುತ್ತೆ, ಬೆಕ್ಕು ಬಂದು ಕಚ್ಚುತ್ತೆ, ಅವರು ಮೊದಲೇ ತೊಗೊಂಡಿಲ್ಲ ಅಂದರೆ ಅವರು 4 ಡೋಸ್ ತೊಗೋಬೇಕು. 0, 3, 7, 14, 28 ಡೇಸ್ ಈ ಥರ ಆ ವ್ಯಾಕ್ಸಿನ್ ತೊಗೋಬೇಕು.
7.
ಸೊ WHOದು ಗೈಡ್ಲೈನ್ಸು ಹೇಳೋದು 4 ಡೋಸ್ ಅಂತ, ಈ ಇಂಡಿಯನ್ ಗೈಡ್ಲೈನ್ಸು ಹೇಳೋದು 5 ಡೋಸ್ ಅಂತ. ಅದರಲ್ಲಿ ಮತ್ತೆ 2 ರೀತಿ ಇದೆ, ಇಂಟ್ರಾಡರ್ಮಲ್ ಆಮೇಲೆ ಇಂಟ್ರಾಮಸ್ಕ್ಯುಲರ್ ಅಂತ. ಚರ್ಮಕ್ಕೆ ಕೊಟ್ಟರೆ WHO ಪ್ರಕಾರ 3 ಸಾಕು.
ಓಕೆ.
ಇದು ನಮ್ಮ ಇಂಡಿಯನ್ ಗೈಡ್ಲೈನ್ಸ್ ಪ್ರಕಾರ ಚರ್ಮಕ್ಕೆ ಕೊಟ್ಟರೆ 4 ಡೋಸ್ ತಗೋಬೇಕು. ಇಲ್ಲ ನೀವು ಸ್ನಾಯುವಿಗೆ, ಮಸಲ್ಗೆ, ಮಾಂಸಖಂಡಕ್ಕೆ ಇಂಜೆಕ್ಷನ್ ಮಾಡ್ಕೊಂತೀವಿ ಅಂದರೆ WHO ಪ್ರಕಾರ 4, ನಮ್ಮ ಇದ್ರ ಭಾರತೀಯ ಸರ್ಕಾರದ ನ್ಯಾಷನಲ್ ರೇಬೀಸ್ ಕಂಟ್ರೋಲ್ ಪ್ರೋಗ್ರಾಮ್ ಪ್ರಕಾರ 5 ಡೋಸು ತಗೋಬೇಕು. ಸಪೋಸ್ ನೀವು ವ್ಯಾಕ್ಸಿನ್ ತೊಗೊಂಡಿರ್ತೀರ, ಮತ್ತೆ 3 ತಿಂಗಳೊಳಗೆ ಏನಾದರೂ ಮತ್ತೆ ನಾಯಿ ಏನಾದರೂ ಕಚ್ಚಿದ್ರೆ ನಿಮಗೆ ಮತ್ತೆ ಈ ಲಸಿಕೆ ಅಗತ್ಯ ಇರೋದಿಲ್ಲ.
ಇರಲ್ಲ.
3 ತಿಂಗಳು ಆದಮೇಲೆ ಮತ್ತೆ ಕಚ್ಚಿದ್ರೆ ಮಿನಿಮಮ್ 2 ಡೋಸ್ ತಗೋಬೇಕು, ಕನಿಷ್ಠ 2 ಡೋಸು, ಅದು 0 ಮತ್ತು 3ನೇ ದಿನ ತಗೋಬೇಕು.
ತಗೊಬೇಕು. ಎಸ್ ಸರ್, ಈಗ ಈ ಗರ್ಭಿಣಿಯರು ಯಾವ ರೀತಿಯ ಲಸಿಕೆ ಪಡಿಬೇಕು? ಇತ್ತೀಚಿನ ದಿನಗಳಲ್ಲಿ ಒಂದು ಸಾಂಸ್ಥಿಕ ಹೆರಿಗೆಗಳು ಇದಾಗ್ತಾ ಇದೆ, ಹೆಚ್ಚಾಗ್ತಾ ಇದೆ, ಜಾಗೃತಿ ಮೂಡ್ತಾ ಇದೆ. ನಮ್ಮ ಗ್ರಾಮೀಣ ಪ್ರದೇಶದಲ್ಲೂ ಕೂಡ ಗರ್ಭಿಣಿಯರನ್ನ ಸರ್ಕಾರಿ ಆಸ್ಪತ್ರೆಗೆ ಕರೆತಂದು ಅಲ್ಲಿ ಹೆರಿಗೆ ಮಾಡಿಸುವಂಥದ್ದು, ಸುರಕ್ಷಿತ ಹೆರಿಗೆಗೆ ಮತ್ತೆ ಯಾವುದೇ ಒಂದು ಸರ್ಕಾರದ ಒಂದು ಜನಪರ ಇದಂತ ಅಂದ್ರೆ ತಾಯಿ ಮತ್ತೆ ಶಿಶುವಿನ ಮರಣ ಪ್ರಮಾಣ ಎಷ್ಟು ಕಡಿಮೆ ಇದೆ ಅನ್ನೋದ್ರ ಮೇಲೆ ಆ ಸರ್ಕಾರದ ಒಂದು ಅಭಿವೃದ್ಧಿಯನ್ನ ಅಳತೆ ಮಾಡುವಂಥದ್ದು ನಾವು ನೋಡ್ತೇವೆ. ಗರ್ಭಿಣಿಯರಿಗೆ ಲಸಿಕೆ ಬಹಳ ಪ್ರಮುಖವಾದಂಥದ್ದು, ಹೇಗೆ ಅಂತ?
ಸೊ ಗರ್ಭಿಣಿಯರಿಗೂ ಕೂಡ ಈಗ ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲೂ ನಾವು ಏನು ಆ್ಯಂಟಿನೆಂಟಲ್ ಕೇರ್ ಅಂದರೆ ಪ್ರಸವ ಪೂರ್ವ ಆರೈಕೆ ಅಂತ ಏನು ಕರಿತೀವಿ, ಆ ಇದರಲ್ಲಿ ಟೆಟನಸ್ ವ್ಯಾಕ್ಸಿನ್ಗಳನ್ನು ಅವರು 27ನೇ ವಾರದಿಂದ 32ನೇ ವಾರ ಈ ಒಂದು ಗರ್ಭಿಣಿ ಅವಧಿಯಲ್ಲಿ ಆ ಒಂದು ವ್ಯಾಕ್ಸಿನನ್ನು 2 ಡೋಸಸ್ 2 ಡೋಸನ್ನು ಕೊಡ್ತಾರೆ. ಇಂದಿನ ಪ್ರಸವದಲ್ಲಿ ಅಥವಾ ತೆರಿಗೆ ಗರ್ಭಿಣಿ ಆಗಿರಿದ್ದಾಗ ನೀವು ವ್ಯಾಕ್ಸಿನ್ ಏನಾದ್ರು ತೊಗೊಂಡಿದ್ರೆ ಮುಂದಿನ ಅಂದರೆ ಎರಡನೇ ಗರ್ಭಿಣಿ ಆದಾಗ ನೀವು ಒಂದು ವ್ಯಾಕ್ಸಿನ್ ತೊಗೊಂಡ್ರೆ, ಟೆಟನಸ್ ವ್ಯಾಕ್ಸಿನ್ ತೊಗೊಂಡ್ರೆ ಸಾಕು. ಯೂಶಲಿ ಟೆಟನಸ್ ವ್ಯಾಕ್ಸಿನ್ ಜೊತೆ ಅವರು ಡಿಪ್ತೀರಿಯಾ ಮತ್ತು ಏಸೆಲ್ಯುಲರ್ ಪರ್ಟುಸಿಸ್ ವ್ಯಾಕ್ಸಿನ್ ಒಟ್ಟಿಗೆ ಕೊಟ್ಬಿಡ್ತಾರೆ.
ಹ್ಮ್ ಹ್ಮ್
ಸೊ ಇದನ್ನು ಫಾಲೋ ಮಾಡಿದ್ರೆ ಪ್ರೆಗ್ನೆನ್ಸಿಗೆ ಆಯಿತು. ಜನರಲ್ ಆಗಿ ಅವರು ಈಗ ಪ್ರೆಗ್ನೆಂಟ್ ಆಗೋದಕ್ಕೆ ಮುಂಚೆ ಏನೆಲ್ಲ ವ್ಯಾಕ್ಸಿನ್ಗಳು ಈಗ ಬೇರೆಯವ್ರು ತೊಗೊತಾರೆ, ಇದು ಮೀಸಲ್ಸ್ ಇರ್ಬೋದು, ಮಮ್ಸ್ ಇರ್ಬೋದು, ರುಬೆಲ್ಲ ಇರ್ಬೋದು, ಅದೆಲ್ಲ ವ್ಯಾಕ್ಸಿನ್ನೇ ವಯಸ್ಕರ ತಕ್ಷಣ ಕೊಡಬೇಕು, ಅದೆಲ್ಲ ಅವರು ಕೂಡ ತೊಗೋಬೋದು.
ಹ್ಮ್
ಬಟ್ ಇಲ್ಲಿ ಏನಂದರೆ ಲೈವ್ ವ್ಯಾಕ್ಸಿನ್ ಅಂತ ಕರಿತೀವಿ ನಾವು. ಆ ಲೈವ್ ವ್ಯಾಕ್ಸಿನ್ಗಳನ್ನು ನಾವು ಗರ್ಭಿಣಿ ಅವಧಿಯಲ್ಲಿ ಕೊಡದೇ ಇರೋದು ಉತ್ತಮ.
ಓಕೆ. ಹ್ಮ್ ಹ್ಮ್
ಯಾವಾಗ ಅಂದರೆ ಈಗ ಬೆನಿಫಿಟ್ ಜಾಸ್ತಿ ಇದೆ, ರಿಸ್ಕ್ ಕಮ್ಮಿ ಇದೆ.
ರೈಟ್.
ಕೆಲವೊಂದು ಕಾಲದಲ್ಲಿ ಈಗ ಎಂಡೆಮಿಕ್ ಏರಿಯಾಸ್ ಇದೆ, ಸೊ ಫಾರ್ ಎಕ್ಸಾಂಪಲ್ ಈಗ ಕೋವಿಡ್ ವ್ಯಾಕ್ಸಿನ್ ಇದೆ, ಸೊ ಅವಾಗ ಬೆನಿಫಿಟ್ ಜಾಸ್ತಿ ಇರುತ್ತೆ. ಸೊ ಆ ಟೈಮಲ್ಲಿ ಆ ವೈದ್ಯರ ಸಲಹೆ ಮೇರೆಗೆ ಅದನ್ನು ನೀವು ತೊಗೋಬೋದು.
ಹ್ಮ್ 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 ಈ HIV ಲಸಿಕೆ ಅಂದರೆ ಒಂದ್ಸರಿ ಇತ್ತೀಚಿನ ದಿನಗಳಲ್ಲಿ HIV ಪ್ರಮಾಣನೂ ಕೂಡ ಕಡಿಮೆ ಆಗ್ತಾ ಇರುವಂಥದ್ದು ಒಂದು ಸಕಾರಾತ್ಮಕ ಬೆಳವಣಿಗೆ. ಈ ಲಸಿಕೆಯಲ್ಲಿ ಏನಾದರೂ ಹೊಸತನ ಏನಾದರೂ ಬಂದಿದೆಯಾ? ಅವ್ರು ಯಾವ ರೀತಿ ಲಸಿಕೆ ಇದನ್ನ ಅನುಸರಿಸ್ಬೇಕಾಗತ್ತೆ ಅಂತ, ಯಾವ ರೀತಿ ಹೇಗೆ ಅಂತ ನಾವು ನೋಡುವಂಥದ್ದಂದ್ರೆ ಈ HIV ಬಗ್ಗೆ ಜನಜಾಗೃತಿ ಮೂಡ್ತಾ ಇದೆ ಇತ್ತೀಚಿನ ವರ್ಷಗಳಲ್ಲಿ. ವರ್ಷದಿಂದ ವರ್ಷಕ್ಕೆ ಆ ಪ್ರಕರಣಗಳ ಸಂಖ್ಯೆನೂ ಕೂಡ ಕಡಿಮೆ ಆಗ್ತಾ ಇರುವಂಥದ್ದು ನಾವು ಕಾಣ್ತಾ ಇದ್ದೇವೆ. ಸೊ ಹೀಗೆಲ್ಲ ಇರಬೇಕಾದಾಗ
ಈಗ HIVಯಲ್ಲಿ ಏನಂದರೆ ಯೂಶಲಿ ಅವ್ರ ಇಮ್ಯುನಿಟಿ ಕಮ್ಮಿ ಇರೋದ್ರಿಂದ ನಾವು ಒಂದು ಲೈವ್ ವ್ಯಾಕ್ಸಿನ್ಗಳನ್ನು ಆದಷ್ಟು ಮಟ್ಟಿಗೆ ಅವಾಯ್ಡ್ ಮಾಡೋದು ಒಳ್ಳೆಯದು.
ಹ್ಮ್
ಸೊ ಅವರಿಗೆ ಯಾವ ರೀತಿಯಾದಂಥ ಇಮ್ಯುನೇಷನ್ ಕೊಡಬೇಕು ಅಂತಂದರೆ ಗೈಡ್ಲೈನ್ಸ್ ಪ್ರಕಾರ ಏನಿದೆ ಅಂದರೆ ಒಂದು ಇನ್ಫ್ಲುಯೆಂಜಾ ವ್ಯಾಕ್ಸಿನ್ ತೊಗೋಬೇಕು, ಅದೊಂದು ಇನ್ಆಕ್ಟಿವೇಟೆಡ್ ವ್ಯಾಕ್ಸಿನ್, ಅದನ್ನು ವರ್ಷಕ್ಕೆ ಒಮ್ಮೆ ತೊಗೋಬೇಕು.
ಹ್ಮ್ ಹ್ಮ್ ಹ್ಮ್
ಅದನ್ನು ಬಿಟ್ಟರೆ ಟೈಫಾಯ್ಡ್ ವ್ಯಾಕ್ಸಿನ್ ಅಂತ ಕರಿತೀವಿ ನಾವು, ಕಾಂಜುಗೇಟೆಡ್ ಟೈಫಾಯ್ಡ್ ವ್ಯಾಕ್ಸಿನ್ ಅಂತ ಕರಿತೀವಿ, ಅದನ್ನು ಪ್ರತಿ 3 ವರ್ಷಕ್ಕೆ ಒಂದ್ಸರಿ ತೊಗೋಬೇಕು.
ಹ್ಮ್
ಅದು ಬಿಟ್ಟರೆ next hepatitis B vaccination, especially AIDS ಇರೋರಲ್ಲಿ hepatitis B vaccination co infection ಅಂತ ಕರಿತೀವಿ ನಾವು.
ಹ್ಮ್ ಹ್ಮ್ ಹ್ಮ್
Hepatitis B HIV co infection ಇದಿರುತ್ತೆ, ಅವರಿಗೆ 3 ಡೋಸಸ್ ತೊಗೋಬೇಕು ಅವರು.
ಹ್ಮ್
0 ಬಟ್ 0 ಅಂದರೆ ವ್ಯಾಕ್ಸಿನ್ ಫಸ್ಟ್ ವ್ಯಾಕ್ಸಿನ್ ಪ್ರಥಮ ಡೋಸ್ ಕೊಟ್ಟಂಥ ದಿನಕ್ಕೆ 0 ಅಂತ ಕರಿತೀವಿ ನಾವು.
ಹ್ಮ್
ಅದಾದ ಒಂದು ತಿಂಗಳಿಗೆ ಇನ್ನೊಂದು ಡೋಸು, ಅದಾದಮೇಲೆ ಇನ್ನೊಂದು ಡೋಸ್ ತೊಗೊಳಕ್ಕೆ 6 ತಿಂಗಳ ಅಂತರ ಇರಬೇಕು. ಸೊ ಅದಾದ್ಬಿಟ್ಟು 3 ಡೋಸ್ ತೊಗೊಂಡ್ರೆ ಅವರಿಗೆ ಆಯಿತು.
ಓಕೆ. ಹ್ಮ್ ಹ್ಮ್
ಕೆಲವು ತುಂಬ ಹೈ ರಿಸ್ಕ್ ಇರೋರಿಗೆ ಏನು ಮಾಡ್ಬೋದು ಅಂದರೆ ರೆಸ್ಪಾನ್ಸೇ ಬಂದಿಲ್ಲ ಅಂದರೆ, ಅವ್ರಿಗೆ ಸ್ಪಂದನೆ ಬಂದಿಲ್ಲ ಅಂದರೆ ಅವರು ಈ ಹೆಪಟೈಟಿಸ್ ಬಿ ಇಂದ ಪ್ರತಿಕಾಯಗಳ ಒಂದು ಪ್ರಮಾಣ ಏನಿದೆ ಅಂತ ಚೆಕ್ ಮಾಡ್ಕೋಬೇಕು.
ಹ್ಮ್ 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 ಹ್ಮ್
ಅದು 10ಗಿಂತ ಕೆಳಗಡೆ ಇದ್ದರೆ ನೀವು ಬೂಸ್ಟರ್ ಡೋಸಸ್ನ ತೊಗೋಬೇಕು.
ಹ್ಮ್
ಅದು ಬಿಟ್ಟರೆ ಕೋವಿಡ್-19 ವ್ಯಾಕ್ಸಿನ್ ಕೂಡ ತೊಗೋಬೇಕು ಅವರು. ಅದು ಬಿಟ್ಟರೆ MMR measles, mumps, rubella 2 ಡೋಸ್ಗಳನ್ನು ಅವರು ತೊಗೋಬೇಕು.
ಹ್ಮ್
ಅವಾಗ ತೊಗೋಬೇಕಾದ್ರೆ CD4 count ಅಂತ ಕರಿತೀವಿ ನಾವು.
ಹ್ಮ್
ಅಂದರೆ ಅವರ ದೇಹದಲ್ಲಿ ಇಮ್ಯುನಿಟಿ ಶಕ್ತಿಯನ್ನು ಇಂಡೈರೆಕ್ಟ್ ಆಗಿ ಮೆಜರ್ ಮಾಡ್ತಕ್ಕಂಥ ಒಂದು ಇದು ಅಂದರೆ CD4 count ಅಂತ. ಅದು 200 ಸೆಲ್ಸ್ಗಿಂತ ಮೇಲೆ ಇದ್ದರೆ ಅವಾಗ ಅವರು ಮೀಜಲ್ಸು, ಮಮ್ಸು, ರುಬೆಲ್ಲ ತೊಗೋಬೇಕು.
ಹ್ಮ್
200ಗಿಂತ ಕೆಳಗಡೆ ಇದ್ನಪ್ಪ ಅಂದರೆ ಇದನ್ನು ಅವರು ಅವಾಯ್ಡ್ ಮಾಡಬೇಕು.
ಹ್ಮ್ ಹ್ಮ್
ಇಲ್ಲಿ ಏನಂದರೆ ಮೀಜಲ್ಸು, ಮಮ್ಸು, ರುಬೆಲ್ಲ ಜೊತೆ ಈಗ ವೆರಿಸೆಲ್ಲಾ ವ್ಯಾಕ್ಸಿನ್ ಸಹ ಅವರು ಈಗ ಸರ್ಕಾರದ ವತಿಯಿಂದ ಸಿಗ್ತಾ ಇದೆ ಎಲ್ಲ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ, ಅವ್ರು ತಗೋಬೋದು. ಇದು ಬಿಟ್ಟರೆ ವುಮನ್ ಪೆಪಿಲೋಮಾ ವೈರಸ್ ವ್ಯಾಕ್ಸಿನ್ ಕೂಡ ಅವಾಗೆ ಗರ್ಭಕಂಠದ ಕ್ಯಾನ್ಸರ್, ಏನಕ್ಕಂದರೆ HIV ಪೇಷಂಟ್ಗಳಲ್ಲಿ ಗರ್ಭಕಂಠದ ಕ್ಯಾನ್ಸರ್ನ ರಿಸ್ಕ್ ಜಾಸ್ತಿ ಇರುತ್ತೆ, ಅಪಾಯ ಜಾಸ್ತಿ ಇರುತ್ತೆ.
ಅಪಾಯ. ಹ್ಮ್
ಸೊ ಅವರು ಸಹ ಇದನ್ನು ತಗೋಬೇಕು. ಅದೇ ಬಿಟ್ಟರೆ ಇನ್ನೊಂದೇನೆಂದರೆ ಶಿಂಗಲ್ಸ್, ಏನು ಹರ್ಪೀಸು ಅಂತ ನಾವೇನು ಕರಿತೀವಿ, ಆ ವ್ಯಾಕ್ಸಿನು ಸಹ ಅವರು ತಗೋಬೇಕು.
ಹ್ಮ್ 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 ಈಗ ವಿದೇಶಕ್ಕೆ ಹೋಗ್ಬೇಕಾದ್ರೆ ಸೂಕ್ತ ರೀತಿಯ ಒಂದು ಕಾರ್ಯಾಚರಣೆ, ಒಂದು ಕಾರ್ಯತಂತ್ರ ಅನುಸರಿಸಬೇಕಾಗತ್ತೆ, SOP. So ಆ ವಿದೇಶಕ್ಕೆ ಹೋಗುವಂಥವ್ರು ಯಾವ ಲಸಿಕೆಯನ್ನು ಪಡೆಯಬೇಕಾಗತ್ತೆ, ಅದು ಹೇಗೆ, ಯಾವ ರೀತಿ ಅಂತ?
ಇದರಲ್ಲಿ ತುಂಬ ಮುಖ್ಯವಾಗಿ ಇರ್ತಕ್ಕಂಥದ್ದು ಏನು ಅಂದರೆ, ಅದರಲ್ಲಿ ತುಂಬ ಪ್ರಾಮುಖ್ಯವಾಗಿ ಯಾರು ಈಗ ಆಫ್ರಿಕಾ ಕಂಟ್ರಿಗೆ ಹೋಗ್ತಾ ಇರ್ತಾರೋ ಅವರು ಯೆಲ್ಲೋ ಫೀವರ್ ವ್ಯಾಕ್ಸಿನ್ನ ಒಂದು ಡೋಸ್ ತಗೋಬೇಕು.
ಹ್ಮ್
ಇದರ ಖರ್ಚು ವೆಚ್ಚ ಕೂಡ ತುಂಬ ಕಮ್ಮಿ ಇದೆ. ಬೆಂಗಳೂರಲ್ಲಿ ಪಬ್ಲಿಕ್ ಹೆಲ್ತ್ ಇನ್ಸ್ಟಿಟ್ಯೂಟ್ ಅಂತ ಒಂದು ಸಂಸ್ಥೆ ಇದೆ. ಅವರು ಎಲ್ಲ ವಿದೇಶಕ್ಕೆ ಟ್ರಾವೆಲ್ ಮಾಡಿರುವವರು ಯೆಲ್ಲೋ ಫೀವರ್ ವ್ಯಾಕ್ಸಿನನ್ನು ಕಂಪಲ್ಸರಿ ತಗೋಬೇಕು. ಇದು ಜೀವಮಾನದಲ್ಲಿ ಒಂದೇ ಒಂದು ಡೋಸ್ ಪಡ್ಕೊಂಡ್ರೆ ಜೀವನ ಪರ್ಯಂತ ಇದರ ಒಂದು ಇಮ್ಯುನಿಟಿ ಇರುತ್ತೆ.
ಹ್ಮ್ ಹ್ಮ್
ಇನ್ನು ಕೆಲವೊಂದು ಸಪೋಸ್ ಯಾರಾದರೂ ಈಗ ಸೌದಿ ಅರೇಬಿಯಾಗೆ ಈ ಥರ ಈ ಹಜ್ಗೆ ಹತ್ರ ಹೋಗೋರು ಮೆನಿಂಗೋಕಾಕಲ್ ವ್ಯಾಕ್ಸಿನನ್ನು ಸಹ ತಗೋಬೇಕು.
ಹ್ಮ್ ಹ್ಮ್
ಸ್ಪೆಷಲ್ ಆಗಿ ವಿಶೇಷವಾಗಿ ಹೇಳಬೇಕಂದ್ರೆ ಮೆನಿಂಗೋಕಾಕಲ್ ವ್ಯಾಕ್ಸಿನ್ ತಗೋಬೇಕು. ಈ ಕೆಲವೊಂದು ಟೈಮ್ ಈಗ ಮಾಸ್ ಗ್ಯಾದರಿಂಗ್, ಜನಸಂದಣಿ ಇರೋ ಕಡೆ ಎಲ್ಲ ಈ ಕಾಲ್ರಾ, ಟೈಫಾಯ್ಡ್ ಬರ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. ಸೊ ಅವರು ಈ ಟೈಫಾಯ್ಡು, ಕಾಲ್ರಾ ವ್ಯಾಕ್ಸಿನ್ ಸಹ ತಗೋಬೇಕು. ಇದ್ರ ಜೊತೆನೆ ರೆಗ್ಯುಲರ್ ಆಗಿ ಏನು ಈಗ ನಾವು ಹೇಳಿದೆ ಈಗ ಇನ್ಫ್ಲೂಯೆನ್ಸಾ ವ್ಯಾಕ್ಸಿನ್ನು, ಅದನ್ನು ವರ್ಷಕ್ಕೊಂದ್ಸರಿ ತೊಗೊಂಡಿರಬೇಕು. ಇದಲ್ಲದೆ ಡಿಪ್ತೀರಿಯಾ, ಮೀಸಲ್ಸು, ಮಮ್ಸು, ಸೊ ಈ ಥರ ವ್ಯಾಕ್ಸಿನ್ಗಳನ್ನ ರೂಟೀನ್ ಆಗಿ ಅವರು ತೊಗೊಂಡು ಹೋಗೋದು ಉತ್ತಮ. ಎಲ್ಲದಕ್ಕಿಂತ ಏನಂದರೆ ಎಲ್ಲ ವಿದೇಶ ಸಂಸ್ಥೆಗಳಲ್ಲಿ ವಿದೇಶಕ್ಕೆ ನೀವು ಅಡ್ಮಿಷನ್ ತೊಗೋಬೇಕು, ದಾಖಲಾತಿ ಪಡಿಬೇಕು ಅಂದರೆ ಯೆಲ್ಲೋ ಫೀವರ್ ವ್ಯಾಕ್ಸಿನ್ ಅನ್ನೋದು ಕಡ್ಡಾಯವಾಗಿರುತ್ತೆ.
ಹ್ಮ್ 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 ಈಗ ಲಸಿಕೆಗಳು ಅಂದ್ರೆ ಈಗ ಅಪಘಾತ ಸಂದರ್ಭದಲ್ಲಿ ಅಥವಾ ಬೇರೆ ಇನ್ನೇನೋ ಶಸ್ತ್ರಚಿಕಿತ್ಸೆ ಸಂದರ್ಭದಲ್ಲಿ ಲಸಿಕೆ ಪಡೆಯುವಂತ ಮಹತ್ವ ಏನು, ಅದರಿಂದ ಆಗುವಂತ ಲಾಭಗಳೇನು ಅಂತ?
ಇಲ್ಲ, ಅದರಲ್ಲಿ ವಿಶೇಷವಾದಂಥ ಏನೇ ಒಂದು ಸಲಹೆಗಳಾಗಲಿ ಇಲ್ಲ. ಏನು ಅಂದರೆ ಸಾಮಾನ್ಯವಾಗಿ ಇರೋಂಥದ್ದು ಏನು ಅಂದರೆ ಯೂಶಲಿ ಟೆಟನಸ್ ವ್ಯಾಕ್ಸಿನ್ನ ಎಲ್ಲ ಸರ್ಜರಿ ಆಪರೇಷನ್ ಮಾಡತಕ್ಕಂಥ ಶಸ್ತ್ರಚಿಕಿತ್ಸೆ ಮಾಡೋಕ್ಕಿಂತ ಮುಂಚೆ ಯೂಶಲಿ ಕೊಡ್ತಾರೆ. ಅದನ್ನು ಮೊದಲೇ ಹೇಳಿದ ಹಾಗೆ 10 ವರ್ಷಗಳೇ ನಂತರ ಆಗಿದ್ದರೆ ಆ ಒಂದು ಲಸಿಕೆಯನ್ನು ಪಡಿಬೋದು. 10 ವರ್ಷದ ಒಳಗಡೆ ನೀವು ಸರ್ಜರಿ ಅಥವಾ ಶಸ್ತ್ರಚಿಕಿತ್ಸೆಗೆ ಒಳಪಡ್ತಾ ಇದ್ದರೆ ಯಾವುದೇ ಒಂದು ವಿಶೇಷವಾದ ಲಸಿಕೆಯ ಅಗತ್ಯ ಇರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಈ ಒಂದು ಹೇಳಬೇಕು ಅಂದರೆ ಯಾರಿಗಾದರೂ ಈಗ ಲಿವರ್ ಟ್ರಾನ್ಸ್ಪ್ಲಾಂಟ್, ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಇರೋರಿಗೆ ಕೆಲವೊಂದು ವ್ಯಾಕ್ಸಿನ್ಗಳನ್ನು ಅಗತ್ಯ ಇರುತ್ತೆ. ಅದು ತಜ್ಞ ವೈದ್ಯರ ಮೇರೆ ಸಲಹೆ ಮೇರೆಗೆ ಅವರು ನಾನು ಹೇಳಿದಾಗೆ ಇನ್ಫ್ಲೂಯೆಂಜಾ ವ್ಯಾಕ್ಸಿನ್ ಇರ್ಬೋದು, ಹೆಪಟೈಟಿಸ್ ಬಿ ವ್ಯಾಕ್ಸಿನ್ ಇರ್ಬೋದು, ಅದಲ್ಲದೆ ಈ MMR vaccination ಇರ್ಬೋದು, HPV ವ್ಯಾಕ್ಸಿನ್ಗಳನ್ನು ಇರ್ಬೋದು. ಇದೆಲ್ಲವನ್ನು ಅವರು ಲಿವರ್ ಟ್ರಾನ್ಸ್ಪ್ಲಾಂಟ್, ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಆದ ಮೇಲೆ ಅಥವಾ ಆಗುವಂಥ ಮುಂಚೆನೂ ತಜ್ಞ ವೈದ್ಯರ ವೈದ್ಯ ಮೇಲೆ ಸಲಹೆ ಮೇರೆಗೆ ಆ ರಿಸ್ಕನ್ನು ಒಂದು ಅಸೆಸ್ಮೆಂಟ್ ಮಾಡಿಬಿಟ್ಟು ಅದನ್ನು ಅವರು ಪಡ್ಕೋಬೋದು.
ಹ್ಮ್ ಹ್ಮ್ ಈ ಲಸಿಕೆಗಳು ಸರ್ಕಾರದ ಮಟ್ಟದಲ್ಲಿ, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಎಷ್ಟು ಲಸಿಕೆಗಳು ಲಭ್ಯ ಇದ್ದಾವೆ? ಯಾಕೆ ಅಂತಂದ್ರೆ ಜನಸಾಮಾನ್ಯರಿಗೆ ಲಸಿಕೆ ಅಂತಂದ್ರೆ ಅದೇನೋ ಒಂದು ರೀತಿ ದುಬಾರಿ ಇರಬಹುದಾ? ದುಬಾರಿ ಇದ್ರೆ ಅದು ಹೇಗೆ ಅನ್ನುವಂಥದ್ದು ಒಂದು ಪ್ರಶ್ನೆ ಕಾಡುತ್ತೆ ಸಹಜವಾಗಿ. ನಿನ್ನೆ ಜನರ ಸಮುದಾಯ ಆರೋಗ್ಯ ಕಾಪಾಡಬೇಕು ಅಂತಂದ್ರೆ ಸೊ ಇದು ಹೇಗೆ ಜನಸಾಮಾನ್ಯರಿಗೆ ಕೈಗೆಟುಕುವಂತಹ ಲಸಿಕೆಗಳ ಹೇಗೆ ಅಂತ
ಈಗ ಎಲ್ಲರೂ ಗೊತ್ತಿರೋ ಹಾಗೆ ಈಗ ಹೆಂಗೆ ಈಗ ಚಿಕ್ಕ ಮಕ್ಕಳಿಗೆ ರಾಷ್ಟ್ರೀಯ ಲಸಿಕಾ ಕಾರ್ಯಕ್ರಮ, ಯೂನಿವರ್ಸಲ್ ಇಮ್ಯುನೈಸೇಷನ್ ಪ್ರೋಗ್ರಾಮ್ ಅಂತ ಕರಿತೀವಿ. ಅದರಲ್ಲಿ polio, BCG, hepatitis B, influenza, measles, mumps, rubella, tetanus, diphtheria ಈ ಎಲ್ಲ ಲಸಿಕೆಗಳು ಲಭ್ಯ ಇದೆ. ಇದರಲ್ಲೇ ನಮಗೆ hepatitis B, measles, mumps, rubella ಈ ಎಲ್ಲ ವ್ಯಾಕ್ಸಿನ್ಗಳನ್ನು ಸರ್ಕಾರಿ ಆಸ್ಪತ್ರೆಯಲ್ಲಿ ಅವೈಲೇಬಲ್ ಇದೆ. ಎಲ್ರಿಗೂ ಗೊತ್ತಿರೋ ಹಾಗೆ ರೇಬೀಸ್ ಲಸಿಕೆ ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲೂ ಉಚಿತವಾಗಿ ಲಭ್ಯ ಇದೆ. ಯಾವುದು ಲಭ್ಯ ಇಲ್ಲ ಅಂತಂದರೆ ಈ ಹರ್ಪೀಸ್ ಜೋಸ್ಟರ್ ವ್ಯಾಕ್ಸಿನ್ನು, ಆಮೇಲೆ ಯೆಲ್ಲೋ ಫೀವರ್ ವ್ಯಾಕ್ಸಿನು ಕೂಡ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕೆಲವೊಂದು ಸ್ಪೆಷಲ್ ಆಗಿ ಗುರುತಿಸಿರತಕ್ಕಂತಹ ಒಂದು ಆಸ್ಪತ್ರೆಗಳಲ್ಲಿ, ಪ್ರದೇಶಗಳಲ್ಲಿ ನೋಂದಾಯಿಸುತ್ತ ಇದರಲ್ಲಿ ಅದು ಅವೈಲೇಬಲ್ ಇರುತ್ತೆ.
ಪ್ರದೇಶಗಳಲ್ಲಿ.
ಇತ್ತೀಚೆಗೆ ಕೂಡ ಸರ್ಕಾರ ಕೂಡ ಹ್ಯೂಮನ್ ಪೆಪಿಲೋಮಾ ವೈರಸ್ಗೋಸ್ಕರ ಕೂಡ ಒಂದು ಅಭಿಯಾನವನ್ನು ಕೈಗೊಳ್ಳ ಒಂದು ತಕ್ಕಂಥ ಒಂದು ಅವಕಾಶ ಕೂಡ ಇದೆ. ಸೊ ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲೂ ಸಹ ಅದು ಶೀಘ್ರವಾಗಿ ಅವೈಲೇಬಲ್ ಇರುತ್ತೆ. ಇನ್ನೂ ಎಂದರೆ ಇನ್ಫ್ಲುಯೆಂಜಾ ವ್ಯಾಕ್ಸಿನ್ ಅಡಲ್ಟ್ಸ್ಗೆ ಅಷ್ಟು ಈಸಿಯಾಗಿ ಅಲ್ಲಿ ಲಭ್ಯ ಇಲ್ಲ. ಸೊ ಇದಕ್ಕೆ ಯಾವುದು ಲಭ್ಯ ಇರಲ್ಲ, ಅದನ್ನು ಜನಗಳು ತಗೊಳ್ಳೋದು ಒಳ್ಳೆಯದು. ಏನಕ್ಕೆ ಅಂದರೆ ನೀವು ಇನ್ಫ್ಲುಯೆಂಜಾ ವ್ಯಾಕ್ಸಿನ್ನು ಅಥವಾ ನ್ಯೂಮೋಕಾಕಲ್ ವ್ಯಾಕ್ಸಿನ್, ಈ ನಿಮೋನಿಯಾ ಅಂತ ತಡೆಗಟ್ಟೋದಕ್ಕೆ 30% 30%ಗಳಷ್ಟು ಆ ಒಂದು ಕಾಯಿಲೆಯ ತೀವ್ರತೆಯನ್ನು ಅದು ಕಡಿಮೆ ಮಾಡುತ್ತೆ. ಅದರಿಂದಾಗಿ ನೀವು ಅಂದರೆ ಅನಾರೋಗ್ಯಕ್ಕೆ ಒಳಪಟ್ಟು ಕೆಲಸಕ್ಕೆ ಹೋಗದೇ ಇರೋದು ಅಥವಾ ಅಡ್ಮಿಷನ್ ಆಗ್ತಕ್ಕಂಥ ಇದೆಲ್ಲವನ್ನು ನೀವು ಅವಾಯ್ಡ್ ಮಾಡ್ಬೋದು, ತಡೆಗಟ್ಬೋದು. ಇದನ್ನು ನಾವು ವರ್ಷಕ್ಕೆ ಒನ್ ಟೈಮ್ ತಗೊಳ್ಳೋದಕ್ಕೆ ಅಷ್ಟೇನು ಖರ್ಚಾಗೋದಿಲ್ಲ. 2000 ಇತಿಮಿತಿ ಒಳಗಡೆನೆ ಅದು ನಿಮಗೆ ಲಭ್ಯ ಇರುತ್ತೆ. ನಿಮೋಕಾಕಲ್ ಇರ್ಬೋದು, ಹಿಮೋಫಿಲಸ್ ಇರ್ಬೋದು. ಯಾರಾದರೂ ಈ ಹ್ಯೂಮನ್ ಪೆಪಿಲೋಮಾ ವೈರಸ್ ವ್ಯಾಕ್ಸಿನ್ನ ನೀವು ಹೊರಗಡೆಯಿಂದ ತಗೋಬೇಕು ಅಂದರೆ ಸ್ಟ್ರೈನ್ ಮೇಲೆ ಹೋಗುತ್ತೆ. ನಾನು ಆಗಲೇ ಹೇಳಿದಾಗೆ ಬೈವ್ಯಾಲೆಂಟ, ಕ್ವಾಡ್ರಿವ್ಯಾಲೆಂಟ ಅಥವಾ 9 ವ್ಯಾಲೆಂಟ್ ಇರೋ ವ್ಯಾಕ್ಸಿನ್ ಮೇಲೆ ಹೋಗುತ್ತೆ. 2000ದಿಂದ 9000 ರೇಂಜಲ್ಲಿ ಮಾರುಕಟ್ಟೆಯಲ್ಲಿ ಇದು ಲಭ್ಯ ಇದೆ. ಎಲ್ಲ ವ್ಯಾಕ್ಸಿನ್ಗಳನ್ನು ಯಾವುದು ಇಂಜೆಕ್ಟಬಲ್ ಇರಲಿ ಅಥವಾ ಬಾಯಿ ಮೂಲಕ ತಗೊಳ್ಳೋದಿರಲಿ, ಅದನ್ನು ಆಸ್ಪತ್ರೆಗೆ ಹೋಗಿ ತಗೋಬೇಕು. ಏನಕ್ಕೆ ಅಂದರೆ ಅಲ್ಲಿ ಅವರಿಗೆ ಅಡ್ವರ್ಸ್ ರಿಯಾಕ್ಷನ್ಸು ಈ ಥರ ಆಗೋ ಪಾಸಿಬಿಲಿಟಿ, ಕೆಲವೊಂದು ಅಲರ್ಜಿಕ್ ರಿಯಾಕ್ಷನ್ಸ್ ಅಂತ ಸೇರುತ್ತೆ.
ಓಕೆ.
ಅದಕ್ಕೆ ತಜ್ಞ ವೈದ್ಯರ ಒಂದು ಸಮ್ಮುಖದಲ್ಲೇ ತಗೊಳ್ಳೋದು, ಆಸ್ಪತ್ರೆಯಲ್ಲೇ ತಗೊಳ್ಳೋದು ಉತ್ತಮ.
ಈಗ ಇತ್ತೀಚಿನ ದಿನಗಳಲ್ಲಿ ಮೆದುಳು ಜ್ವರ ಮತ್ತೆ ಆಂಥ್ರಾಕ್ಸ್ ಅಲ್ಲಲ್ಲಿ ಆ ಥರದ್ದೊಂದು ವರದಿ ಆಗ್ತಾ ಇರುವಂಥದ್ದು, ಈ ಕೇರಳದಲ್ಲಿ ಮೆದುಳು ಜ್ವರ ಪ್ರಕರಣ ಪತ್ತೆ ಆಗಿದೆ ಅನ್ನುವಂಥದ್ದು, ಈ ಥರದ್ದೆಲ್ಲ ಇಂಥದಕ್ಕೆಲ್ಲ ಪ್ರಿಕಾಷನ್ಸ್ ಅಂತ ಅಂದ್ರೆ ಹೇಗೆ?
ಅದಕ್ಕೆ ಈಗ ಜಪಾನೀಸ್ ಎನ್ಸೆಫಲೈಟಿಸ್ ಅನ್ನೋ ಒಂದು ತುಂಬ ಕಾರಣಗಳಿಂದ ಎನ್ಸೆಫಲೈಟಿಸ್, ಮೆದುಳು ಜ್ವರ ಆಗ್ಬೋದು. ಸಾಮಾನ್ಯವಾಗಿ ವ್ಯಾಕ್ಸಿನ್ ಪ್ರಿವೆಂಟ್, ಲಸಿಕೆಯಿಂದ ತಡೀತಕ್ಕಂಥದ್ದು ಯಾವುದು ಅಂದರೆ ಅದು ಜಪಾನೀಸ್ ಎನ್ಸೆಫಲೈಟಿಸ್ ಅಂತ ಇದೆ. ಆದರೆ ಇದು ಎಲ್ಲ ಕಡೆ ಅವೈಲೇಬಲ್ ಇಲ್ಲ. ಯೂಶಲಿ ಎಲ್ಲಿ ಆ ಒಂದು ಕಾಯಿಲೆಯ ಒಂದು ತೀವ್ರತೆ ಅಥವಾ ಕಾಯಿಲೆ ಬರ್ತಕ್ಕಂಥದ್ದು ಜಾಸ್ತಿ ಇದೆ, ಪ್ರಮಾಣ ಇದೆ ಅಂತ ಇದರಲ್ಲಿ ಫಾರ್ ಎಕ್ಸಾಂಪಲ್ ಬಳ್ಳಾರಿ, ಪಶ್ಚಿಮ ಬಂಗಾಳ ಇದನ್ನು ಕೂಡ ಜಪಾನೀಸ್ ಎನ್ಸೆಫಲೈಟಿಸ್ ವ್ಯಾಕ್ಸಿನ್ ಸರ್ಕಾರಿ ಅಲ್ಲಿ ಲಭ್ಯ ಇದೆ. ಸೊ ಅದನ್ನ ಅಲ್ಲಿ ಅವರು ಹೋಗಿ ಪಡ್ಕೋಬೋದು. ಇದನ್ನು ಜನರಲ್ ಆಗಿ ಎಲ್ರಿಗೂ ನಾವು ಅವಶ್ಯಕತೆ ಇಲ್ಲ.
ಅವಶ್ಯಕತೆ ಇರಲ್ಲ.
ಹೆಂಗಂದ್ರೆ ನಾವು ವ್ಯಾಕ್ಸಿನಲ್ಲಿ ನಾವು ಮೂರು ಥರ ನಾವು ಡಿವೈಡ್ ಮಾಡ್ಬೋದು. ಯಾವ ಥರ ಅಂದರೆ ವಿಂಗಡಿಸ್ಬೋದು. ಹೇಗೆ ಅಂದರೆ ಈ ಇಂಗ್ಲೀಷಲ್ಲಿ ಹೇಳ್ತೀವಿ ನಾವು ವೈಟಲ್, ಎಸೆನ್ಷಿಯಲ್, ಡಿಸೈರಬಲ್.
ಹ್ಮ್ ಹ್ಮ್ ಹ್ಮ್
ಈಗ Kannada ದಲ್ಲಿ ಹೇಳ್ಬೇಕಂದ್ರೆ ಅನಿವಾರ್ಯ ಕಂಪಲ್ಸರಿ ತಗೊಳ್ಳಬೇಕು, ಅತ್ಯವಶ್ಯಕ, ಆಮೇಲೆ ಅವಶ್ಯಕ.
ಹ್ಮ್ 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 ಹ್ಮ್
ಸೊ ನೀವು ಅದರಲ್ಲಿ ನೀವು ಈಗ ಮೀಸಲ್ಸು, ಮಮ್ಸು, ರುಬೆಲ್ಲ, ಇನ್ನು ಆಮೇಲೆ ಟೆಟನಸ್ಸು, ರೇಬೀಸು, ಇವೆಲ್ಲನೂ ಅನಿವಾರ್ಯ.
ಹ್ಮ್
ನಾವು ಅದನ್ನ ನೀವು ತಪ್ಸ್ಕೊಳ್ಳೋಕೆ ಆಗಲ್ಲ.
ಹ್ಮ್
ಯಾಕಂದ್ರೆ ಇನ್ನು ತಗೊಳ್ಳಿಲ್ಲ ಅಂದರೆ ಅದರಿಂದ ಕಾಯಿಲೆಯ ತೀವ್ರತೆಯಿಂದ ನಮ್ಮ ಪ್ರಾಣನೇ ಹೋಗ್ಬೋದು.
ಹ್ಮ್ ಹ್ಮ್ ಹ್ಮ್
ಈಗ ಇನ್ಫ್ಲೂಯೆಂಜಾ ವ್ಯಾಕ್ಸಿನ್ ಅನ್ನೋದು ಡಿಸೈರಬಲ್, ತಗೊಂಡ್ರೆ ಆಯಿತು, ತಗೊಳ್ಳಿದ್ರೆ ನಿಮ್ಗೆ ಸ್ವಲ್ಪ ತೊಂದರೆ ಆಗ್ಬೋದು.
ರೈಟ್. ಹ್ಮ್
ಬಟ್ ಅದರಿಂದ ಅಷ್ಟೊಂದು ನಿಮಗೆ ನಷ್ಟ ಸಂಭವಿಸೋ ಪಾಸಿಬಿಲಿಟೀಸ್ ತುಂಬ ಕಮ್ಮಿ ಇರುತ್ತೆ.
ಹ್ಮ್ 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 ಹ್ಮ್
ಹಾಗಾಗಿ ಈ ಒಂದು ಇದರಲ್ಲಿ ನೀವು ತಗೋಬೋದು.
ಹ್ಮ್ ಹ್ಮ್ ಎಸ್ ಡಾಕ್ಟ್ರೇ, ನೀವು ಇಷ್ಟೆಲ್ಲ ಹೇಳಿದ್ರಿ, ಮಾಹಿತಿ ಕೊಟ್ರೆ, ಯಾರ ಬಳಿ ಹೋಗ್ಬೇಕಾಗತ್ತೆ? ತಜ್ಞ ವೈದ್ಯರು ಅಂದ್ರೆ ಲಸಿಕೆಗೆ ಸೂಕ್ತ ಮಾರ್ಗದರ್ಶನ ಮಾಡುವಂಥ ತಜ್ಞ ವೈದ್ಯರು ಯಾರು? ಯಾರ ಬಳಿ ಹೋದ್ರೆ ಇದಕ್ಕೆ ಸೂಕ್ತ ಮಾಹಿತಿ ಸಿಗುತ್ತೆ, ಸೂಕ್ತ ಲಸಿಕೆ ಸಿಗುತ್ತೆ?
ಈಗ ಲಸಿಕೆಗೆ ಯಾವುದೇ ತಜ್ಞ ವೈದ್ಯರ ಅವಶ್ಯಕತೆ ಇರೋದಿಲ್ಲ.
ಇರಲ್ಲ. ಹ್ಮ್
ಒಬ್ಬ ಪ್ರಾಥಮಿಕವಾಗಿ ಒಬ್ಬ MBBS ವೈದ್ಯರು ಸಹ ಲಸಿಕೆಯನ್ನು ಅಡ್ವೈಸ್ ಮಾಡ್ಬೋದು, ಅವ್ರ ಬಗ್ಗೆ ಅವರು ಅಡ್ಮಿನಿಸ್ಟ್ರು ಮಾಡ್ಬೋದು.
ಹ್ಮ್
ಸೊ MBBS ಆದರೆ ಆಯಿತು, ಬೇರೆ ಏನು ಅವಶ್ಯಕತೆ ಇರೋದಿಲ್ಲ.
ಹ್ಮ್ ಹ್ಮ್
ಸೊ ಏನಂದರೆ ಅವ್ರಿಗೆ ಅದ್ರ ಬಗ್ಗೆ ಒಂದು ಪ್ರಾಥಮಿಕವಾದಂಥ ಮಾಹಿತಿ ಇದ್ದರೆ ಆಯಿತು.
ಹ್ಮ್ ಹ್ಮ್
ಸೊ ಅವರ ಒಂದು ಸಲಹೆ ಮೇರೆಗೆ ನೀವು ಅವರ ಒಂದು ಉಪಸ್ಥಿತಿಯಲ್ಲಿ ನೀವು ಈ ವ್ಯಾಕ್ಸಿನ್ಗಳನ್ನ, ಲಸಿಕೆಯನ್ನು ಪಡೆಯಬಹುದು.
ಹ್ಮ್ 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 ಇಷ್ಟೆಲ್ಲ ಸಂಶೋಧನೆ ಮಾಡಿ, ಇಷ್ಟೆಲ್ಲ ವ್ಯಾಪಕವಾದ ಒಂದು ಪ್ರಯೋಗಗಳನ್ನು ಮಾಡಿ ಲಸಿಕೆ ಸಿದ್ಧಪಡಿಸ್ತಾರೆ. ಈ ಲಸಿಕೆಯನ್ನು ಪಡೆದ್ರೆ ಇದರಿಂದ ಹೆಚ್ಚಿನ ರೀತಿಯಲ್ಲಿ ಆರೋಗ್ಯಕ್ಕೂ ಕೂಡ ಒಂದು ಪೂರಕ ಇದು. ನೀವು ಇಷ್ಟು ವರ್ಷದ ಅನುಭವದಲ್ಲಿ ಏನ್ ಕಿವಿ ಮಾತು ಹೇಳ್ತೀರಾ ಅಂತ?
ಒಂದು ಹೇಳೋದಂದರೆ ಎಲ್ಲ ಹೆಲ್ತ್ ಕೇರ್ ಪ್ರೊಫೆಷ್ನಲ್ಸ್ ಅಂದರೆ ಈಗ ವೈದ್ಯ ವೃತ್ತಿಯಲ್ಲಿ ಅಲೈಡ್ ಇರ್ಬೋದು, ಅದಕ್ಕೆ ಪೂರಕವಾಗಿ ಕೆಲಸ ಮಾಡ್ತಕ್ಕಂಥ ಲ್ಯಾಬ್ ಟೆಕ್ನಿಷಿಯನ್ಸ್ ಇರ್ಬೋದು, ನರ್ಸ್ಗಳಿರ್ಬೋದು, ವೈದ್ಯರು ಇರ್ಬೋದು, ಅವರು ಫಸ್ಟ್ ವ್ಯಾಕ್ಸಿನ್ ತೊಗೋಬೇಕು.
ಹ್ಮ್ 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 ಹ್ಮ್
ಏನಕ್ಕೆ ಅಂದರೆ ಒಂದು ಸ್ಟಡಿ ಅನ್ನೋ ಒಂದು ಅಧ್ಯಯನದ ಪ್ರಕಾರ ಡೆಲ್ಲಿ ಅಂತ ಒಂದು ಮುಂದುವರಿದ ನಗರದಲ್ಲೂ ಸಹ ಕೇವಲ 50% ಜನಗಳು ಹೆಲ್ತ್ ಕೇರ್ ವರ್ಕರ್ಸ್ ಅಂತ ಏನು ಕರಿತೀವಿ, ಅವರು ಹೆಪಟೈಟಿಸ್ ಬಿ ವ್ಯಾಕ್ಸಿನನ್ನು ಪಡೆದಿದ್ದಾರೆ ಅಂತ ಅಂಕಿಅಂಶ ಹೇಳುತ್ತೆ.
ಹ್ಮ್
ಸೊ ವೈದ್ಯ ಸಿಬ್ಬಂದಿಯಲ್ಲೇ ಅದ್ರ ಬಗ್ಗೆ ಅವಗಾಹನೆ ಇಲ್ಲ. ಸೊ ಫಸ್ಟ್ ನಾವು ತೊಗೋಬೇಕು ಪ್ರಾಥಮಿಕವಾಗಿ.
ಹ್ಮ್ ಹ್ಮ್ ಹ್ಮ್
ನಾವು ತೊಗೊಂಡಾಗ ಏನಾಗುತ್ತಪ್ಪ ಅಂದರೆ, ನಾವು ತೊಗೊಂಡಿದ್ವಿ, ಅದರ ಒಂದು ಮಹತ್ವವನ್ನು, ಅದರಿಂದ ಉಪಯೋಗಗಳನ್ನು ನಾವು ತುಂಬ ಗಟ್ಟಿಯಾಗಿ ಸರ್ವೇ ಸಾಮಾನ್ಯರಿಗೆ ನಾವು ಹೇಳ್ಬೋದು. ಆಮೇಲೆ ಇನ್ನೊಂದು ಏನಂದರೆ, ಯಾಕೆ ಜನಸಾಮಾನ್ಯರಲ್ಲಿ ಏನೋ ಒಂದು ಇದೆ, prevention is better than cure ಅಂತ, ತಡೆಗಟ್ಟುವಿಕೆ ಭಾಳ ಉತ್ತಮ ಕಾಯಿಲೆ ಬರೋದಕ್ಕಿಂತ.
ಉತ್ತಮ.
ಸೊ ಅದರಿಂದ ಏನಾಗುತ್ತಪ್ಪ ಅಂದರೆ, ನಾವು ಹಾಸ್ಪಿಟ್ಲಿಗೆ, ವೈದ್ಯಕೀಯ ಆಸ್ಪತ್ರೆಗಳು ದಾಖಲಾಗದ ಖರ್ಚು ವೆಚ್ಚಗಳನ್ನು ತಡೀಬೋದು. ಸೊ ಅದಂಗಾಗಿ ಸೊ ವ್ಯಾಕ್ಸಿನ್ ಲಸಿಕೆ ಪಡೆಯೋದು ತುಂಬ ಇಂಪಾರ್ಟೆಂಟು. ಅದಾದಮೇಲೆ ಅದ್ರ ಬಗ್ಗೆ ಮೂಢನಂಬಿಕೆಗಳನ್ನ ಇಟ್ಕೋಬಾರ್ದು. ಅದರಿಂದ ಏನೋ ಒಂದು ಅಡ್ಡ ಪರಿಣಾಮಗಳಾಗುತ್ತೆ, ತುಂಬ ತೊಂದರೆ ಆಗಿಬಿಡುತ್ತೆ ಅಂತ ಜನಸಾಮಾನ್ಯರಲ್ಲೆಲ್ಲ ಎಲ್ಲ ಇದೆ.
ಹ್ಮ್ ಹ್ಮ್ ಹ್ಮ್
ಆ ಥರ ಯಾವುದೇ ರೀತಿಯಾದಂಥ ಮೂಢನಂಬಿಕೆಗಳು ಇಟ್ಕೋಬಾರ್ದು. ಆಮೇಲೆ ಸರ್ಕಾರನೂ ಸಹ ಹೇಗೆ ಈಗ ನಾವು ಈಗ ಚಿಕ್ಕ ಮಕ್ಕಳಿಗೆ ನಾವೀಗ ರಾಷ್ಟ್ರೀಯ ಲಸಿಕೆ ಕಾರ್ಯಕ್ರಮ ಇದ್ದೇವೆ, ಸೊ ಆ ಒಂದು ಅಂಥ ಒಂದು ವಯಸ್ಕರ ಲಸಿಕೆ ಕಾರ್ಯಕ್ರಮ ಅಂತ ಒಂದು ರಾಷ್ಟ್ರೀಯ ಮಟ್ಟದಲ್ಲಿ ನಾವು ಮಾಡೋದ್ರಿಂದ ಸರ್ವೇ ಸಾಮಾನ್ಯವಾಗಿ ಏನು ಕಾಯಿಲೆಗಳು ಬರುತ್ತೆ, ನಿಮೋನಿಯಾ ಇರ್ಬೋದು, ಇನ್ಫ್ಲುಯೆಂಜಾ ವ್ಯಾಕ್ಸಿನ್ ಇರ್ಬೋದು, ಇದೆಲ್ಲವನ್ನು ನಾವು ತಡೆಗಟ್ಬೋದು.
ಎಸ್ ಡಾಕ್ಟ್ರೇ, ಬಹಳಷ್ಟು ವಿಶೇಷವಾದ ಮಾಹಿತಿಯನ್ನು ನೀವು ನೀಡಿದ್ದೀರಾ. ಲಸಿಕೆ ಅಗತ್ಯ ಇದೆ, ಅಗತ್ಯವಿರುವಂಥ ಲಸಿಕೆನ ಪಡೀಲಿ, ಇದರಲ್ಲಿ ಒಂದು ಜನಸಾಮಾನ್ಯರಲ್ಲೂ ಕೂಡ ಅರಿವು ಮೂಡಲಿ ಅಂತ ನಮ್ಮ ವೀಕ್ಷಕರ ಪರವಾಗಿ, ನಮ್ಮ Chandana Vahini ಪರವಾಗಿ ನಿಮಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ.
Thanks.
ಬಾರಿಸು Kannada.